ಬ್ಯಾಗಲ್ಲಿ ಹಣ ಇದೆ ಅಂತ ಒಂದು ವಿಡಿಯೋನ ತೋರಿಸಿದ್ರೆ, ಸೊ ಇದೇ ರೀತಿ ತಂದೆಗೂ ಕೂಡ ನಾವು ಕೊಡ್ತೀವಿ ಅಂತೇಳಿ ನನ್ನ ಮಗನಿಗೆ ಹೇಳಿದ್ರು.
ದೊಡ್ಡ ಮಟ್ಟದ ಆಫರು, ನೀವು ಡಿಸೈಡ್ ಮಾಡ್ಬೇಕು ಎಷ್ಟಂತ, ಅಷ್ಟು ತಂದು ಕೊಡಕ್ಕೆ ಅವ್ರು ರೆಡಿ ಇದ್ರು.
ನೀವು ಎಷ್ಟು ಹೇಳ್ತಾರೆ ಹೇಳಿ ಸರ್, ನಾನು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು ಹೊರತು ಅವರ ಉದ್ದೇಶ ಏನಂದ್ರೆ ಈ ಪ್ರಕರಣ ಏನು ಮುಡಾ ಪ್ರಕರಣ ಐತೆ ಅದು CBIಗೆ ಹೋಗಬಾರ್ದು.
ಲೋಕಾಯುಕ್ತ ಓಕೆ, CBI ಬೇಡ ಅಂತಿದ್ರಲ್ಲ ಯಾಕೆ ಅಂತ?
ರಾಜ್ಯ ಸರ್ಕಾರ ವ್ಯಾಪ್ತಿಗೆ ಲೋಕಾಯುಕ್ತ ಬರೋದ್ರಿಂದ ಸೊ ಮುಖ್ಯಮಂತ್ರಿನೇ ಅದಕ್ಕೆ ಮುಖ್ಯಸ್ಥರಾಗಿರೋದ್ರಿಂದ ಅವ್ರ ಪ್ರಭಾವ ಬೀರಿ ನಾವೇನಾದ್ರು ಮಾಡಿಸ್ಕೋಬೋದು ಅನ್ನೋ ಒಂದು ಧೈರ್ಯ ಅವ್ರಿಗೆ. ನನ್ನ ಕಾಲಿಗೆ ಬೀಳಕ್ಕೆ ಬರ್ತಾರೆ. ಆಮೇಲೆ ನಾನು ಹರ್ಷ, ನಾನು ಹಿಂದಕ್ಕೆ ಹೋಗ್ತೀನಿ, ಯಾಕೆ ಸರ್ ಏನ ಅಂತ ಕೇಳಿದ್ಮೇಲೆ, ಇಲ್ಲ ಸರ್ ನಾನು ಶ್ರೀಮತಿ ಪಾರ್ವತಿ ಅಮ್ಮನ ಪರವಾಗಿ ಬಂದಿದ್ದೀನಿ, ಸಿದ್ದರಾಮಯ್ಯ ಹೆಂಡತಿ ಪಾರ್ವತಿಯವ್ರ ಪರವಾಗಿ ಬಂದಿದ್ದೀನಿ, ನಾನು ಅವ್ರ ಯೋಗಕ್ಷೇಮಗಳನ್ನು ನೋಡ್ಕೊಳ್ತಾ ಇದ್ದೀನಿ, ಅವ್ರು ತುಂಬ ಮಾನಸಿಕ ಕುಗ್ಗೋಗಿದ್ದಾರೆ, ಅವರು ಸರಿಯಾದ ಊಟ ತಿಂಡಿ ಮಾಡ್ತಾ ಇಲ್ಲ, ಹಾಗಾಗಿ ಅವ್ರ ಪರಿಸ್ಥಿತಿ ನನಗೆ ನೋಡೋಕ್ಕಾಗದೆ ನಾನು ನಿಮ್ಮ ಹತ್ರ ಬಂದು ಇದು ಮಾಡ್ತೀನಿ, ನಾನು ನಿಮಗೆ ಕ್ಷಮೆ ಕೇಳ್ತೀನಿ, ಖಾಲಿ ಬೀಳೋದು ಬೀಳ್ತೀನಿ ಹಾಗಂತ ಹೇಳಿದ್ಮೇಲೆ, ಇಲ್ಲ ಸರ್ ಅಮ್ಮ ಅವರು ಅಮಾಯಕರು, ಅವ್ರಿಗೇನು ವಿಷಯ ಗೊತ್ತಿಲ್ಲ, ಮಲ್ಲಿಕಾರ್ಜುನ ಸ್ವಾಮಿ, ದೇವರಾಜು ಮತ್ತು CT Kumar ಎಲ್ಲ ಸೇರಿ ಅವ್ರಿಗೆ ಈ ಥರ ದಿಕ್ ತಪ್ಪಿಸಿದರೆ, ಮೋಸ ಮಾಡಿದ್ದಾರೆ ಹಾಗೆ ಅಂತ ಹೇಳ್ತಾರೆ. ನನ್ನ ಹತ್ರ ಮತ್ತು ನನ್ನ ಮಗನ ಹತ್ರ ಬಂದು ಆಫೀಸ್ ಹೊಟ್ಟಿದ್ರೆ ಆ ವಿಚಾರ ಸಂಬಂಧಪಟ್ಟಂಗೆ ಜಾರಿ ನಿರ್ದೇಶನರು ಕೂಡ ನಿನ್ನೆ ನಾನು ದೂರನ್ನು ಕೊಟ್ಟಿದ್ದೀನಿ, ಸೊ ಲೋಕಾಯುಕ್ತಕ್ಕೂ ಕೊಟ್ಟಿದ್ದೀನಿ, ಮತ್ತು ಪೊಲೀಸ್ ಆಯುಕ್ತರಿಗೂ ಕೂಡ ಕೊಟ್ಟಿದ್ದೀನಿ. ಯಾವುದೋ ಕಾರಲ್ಲಿ ಬ್ಯಾಗಲ್ಲಿ ದುಡ್ಡಿದ್ದಂಥ ಒಂದು ವಿಡಿಯೋನ ತೋರಿಸಿ, ಇದು ಗಂಗರಾಜರಿಗೆ ಕೊಟ್ಟಿರೋಂಥ ದುಡ್ಡು, ಅದೇ ಅವರೊಬ್ಬರ ಈ ಮುಡಾ ಪ್ರಕರಣದಲ್ಲಿ ಸಾಕಷ್ಟು ದಾಖಲೆ ಸಂಗ್ರಹ ಮಾಡಿ ಹೋರಾಟ ಮಾಡ್ತಾರೆ. ಅಲ್ಲ, 3 ಕೋಟಿ ಮಾತಾಡಿ ಒಪ್ಪಿಸಿದ್ವಿ, 1.5 ಕೋಟಿ ಕೊಟ್ಟಿದ್ದೀವಿ ಅಡ್ವಾನ್ಸ್, ಇನ್ನು 1.5 ಕೋಟಿ ಬಾಕಿ ಕೊಡಬೇಕು. ಇದೇ ಥರ ನಿಮ್ಮ ಅಪ್ಪನಿಗೂ ಕೊಡ್ತೀವಿ, ಮತ್ತು ಈ ಕೇಸ್ ಏನಾಗಿದೆ ಆ ಕೇಸಲ್ಲಿ ನಿಮ್ಮ ಅಪ್ಪನ ಅರೆಸ್ಟ್ ಮಾಡಿದ್ರ ಹತ್ರ ಮತ್ತೆ ಬಿ ರಿಪೋರ್ಟ್ ಹಾಕೋದ್ರಲ್ಲ, ನಾವು ದೊಡ್ಡವ್ರಿಗೆ ಹೇಳ್ಬಿಟ್ಟು ಮಾತಾಡ್ತೀನಿ ಹಾಗೆ ಅಂತೆಲ್ಲ ಮಾತಾಡಿದ್ರೆ.
ನಾಳೆ ದಿನ ನಿಮ್ಗೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ, ನಿಮ್ಮ ಜೀವಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಪೊಲೀಸ್ ಇಲಾಖೆ ಸರ್ಕಾರನೇ ಹೊಣೆ ಆಗುತ್ತೆ.
ಖಂಡಿತವಲ್ಲ ಸರ್. ಪೊಲೀಸ್ ಆಯುಕ್ತರಾದ ಶ್ರೀಮತಿ ಸೀಮಾ ಲಾಟ್ಕರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದಕ್ಕೆ ಪ್ರಮುಖ ಕಾರಣ.
ನಿಮ್ ಫೈನಲ್ ಹೆಂಗೆ ಕತೆ ಅಂತ, ಫೈನಲ್ ನಿಮ್ ಜೀವದ ಮೇಲೆ ಅವ್ರಿಗಿರೋದು ಟಾರ್ಗೆಟ್ ಅಂತ.
ಸರ್, ನಾನು ಈಗಾಗಲೇ ಹೇಳಿದ್ದೀನಿ, ನಾನು ಸತ್ರು ಕೂಡ ಅಥವಾ ಅವ್ರು ಸಾಯಿಸಿದ್ರು ಕೂಡ ಈ ಪ್ರಕರಣ ತನಿಖೆ ಮುಂದುವರಿಯುತ್ತೆ, ತಾರ್ಕಿಕ ಅಂತ್ಯ ಕಂಡೇ ಕಾಣುತ್ತೆ. ಯಾಕಂದ್ರೆ ಅದು ಬೇಕಾದಂಥ ಎಲ್ಲ ವ್ಯವಸ್ಥೆ ನಾನು ಆಗಲೇ ಮಾಡಿದ್ದೀನಿ.
ನನ್ನ ಹೋರಾಟ ಎಂಡಾಗಲ್ಲ ಅಂದ್ರೆ ಒಂದಷ್ಟು ದಾಖಲಾತಿಗಳನ್ನ ಆಗ್ಲೇ ಮುಚ್ಚಿದ ಲಕೋಟೆಯಲ್ಲಿ ಕೊಟ್ಬಿಟ್ಟಿದ್ದೀರ ನಂಗೆ ಕಾಣುತ್ತೆ ಕೋರ್ಟ್ಗೆ ಅಥವಾ ಸಂಬಂಧಪಟ್ಟವ್ರಿಗೆ.
ಹಾಗಾಗಿ ಅವ್ರು ನನ್ನ ಸಾಯಿಸಿದ್ರು ಕೂಡ ಈ ಪ್ರಕರಣ ಮುಂದುವರಿಯುತ್ತೆ, ತಾರ್ಕಿಕ ಅಂತ್ಯ ಕಾಣುತ್ತೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಕಾನೂನು ಕಟಕಟೆಗೆ ತಂದು ನಿಲ್ಲಿಸಿದಂತಹ ಒಬ್ಬ ಸಾಮಾನ್ಯ ವ್ಯಕ್ತಿ ಸ್ನೇಹಮಯಿ ಕೃಷ್ಣರವರು ರಾಷ್ಟ್ರಾದ್ಯಂತ ಸದ್ದನ್ನು ಮಾಡಿದ್ರು, ಸುದ್ದಿಯನ್ನ ಮಾಡಿದ್ರು. ಸಾಕಷ್ಟು ಜನಕ್ಕೆ ಒಂದಷ್ಟು ಡೌಟ್ ಇತ್ತು, ಆಟೇ ಕಾರ್ಯಕರ್ತರು ಒಂದು ಯಾವುದೇ ಹೋರಾಟವನ್ನು ಲಾಜಿಕಲ್ ಎಂಡ್ಗೆ ತಗೊಂಡು ಹೋಗೋದಿಲ್ಲ ಅಂತೇಳಿ. ಸೊ ಪ್ರಾರಂಭದಲ್ಲಿ ಸ್ನೇಹಮಯಿ ಕೃಷ್ಣ ಅವ್ರ ಮೇಲೂ ಕೂಡ ಇದು ಎಲ್ಲಿಗೆ ನಿಲ್ಲುತ್ತಪ್ಪ ಅನ್ನೋ ಒಂದು ಅನುಮಾನ ಇತ್ತು. ಅವರ ಹೋರಾಟ, ಆ ಒಂದು ಕೇಸನ್ನು ಅವರು ತಗೊಂಡು ಹೋದಂಥ ರೀತಿಯನ್ನು ನೋಡಿದ್ರೆ ಸಿದ್ದರಾಮಯ್ಯ ಅಂತ ಸಿದ್ದರಾಮಯ್ಯನವರು ಒಂದು ಕ್ಷಣ ನಡುಗೋಗ್ತಾರೆ. ಯಾಕಂದರೆ ಲೋಕಾಯುಕ್ತ ತನಿಖೆ ಆಗ್ತಿದೆ, ED entry ಆಗ್ತದೆ, FIR ಕೂಡ ಆಗ್ತದೆ, ಕೋರ್ಟ್ ಕೂಡ FIR ಮಾಡಬೇಕಂತೇಳಿ ಆದೇಶವನ್ನು ಮಾಡ್ತದೆ. ಇಷ್ಟು ಪ್ರೋಸೆಸ್ಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈಗ ಸ್ನೇಹಮಯಿ ಕೃಷ್ಣ ಅವರು ಮತ್ತೊಂದು ಸ್ಫೋಟಕ ವಿಚಾರವನ್ನು ಹೊರ ಹಾಕಿದ್ದಾರೆ. ಸಿದ್ದರಾಮಯ್ಯ ಅವರ ಧರ್ಮಪತ್ನಿ ಪಾರ್ವತಿರವರ ಆಪ್ತ ಸಹಾಯಕ ಅಂತೇಳಿ ಹರ್ಷ ಅನ್ನೋ ವ್ಯಕ್ತಿ ಶ್ರೀನಿಧಿ ಅನ್ನೋ ವ್ಯಕ್ತಿ ಕಡೆಯಿಂದ ನನ್ನನ್ನು ಸಂಪರ್ಕ ಮಾಡಿ 3 ಕೋಟಿಗೆ ಆಫರ್ ಮಾಡಕ್ಕೆ ಬಂದಿದ್ರು. ನೀವು ಬಾಯಿ ಮುಚ್ಕೊಂಡು ಇರಬೇಕು, ಈ ಒಂದು ವಿಚಾರದಲ್ಲಿ CBI ತನಿಖೆ ಮಾಡಬಾರ್ದು ಅಂತೇಳಿ ಅವ್ರಿಗೆ ಆಫರ್ ಕೊಟ್ಟಿದ್ರು ಅನ್ನೋ ಒಂದು ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಸದ್ದಾಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ CC ಕ್ಯಾಮ್ರಾದ ಫುಟೇಜ್ಗಳು ಒಂದಷ್ಟು ಟಿಪ್ಪಣಿಯನ್ನು ಬರೆದು ಕೂಡ ಈ ವಿಚಾರದಲ್ಲಿ ಪರ್ಟಿಕ್ಯುಲರಿ ಈ ಒಂದು ಹೋರಾಟವನ್ನು ಹತ್ತಿಕ್ಲಿಕ್ಕೆ ಆಮಿಷವನ್ನು ಒಡ್ಬಂದಂತಹ ವ್ಯಕ್ತಿಗಳು, ಅವರ ಹಿನ್ನೆಲೆ ಯಾರು, ಯಾಕೆ, ಯಾವ ಕಾರಣಕ್ಕೆ ಬಂದರು ಅನ್ನೋದ್ರ ಬಗ್ಗೆ ತೆರೋ ಎಂಕ್ವೈರಿ ಆಗಬೇಕು ಅಂತೇಳಿ ಸ್ನೇಹಮಯಿ ಕೃಷ್ಣ ಅವರಿಗೆ ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ. ನಾನು ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಅಲ್ಲ, ನೀವು ದಡ್ಡ ಬುದ್ಧಿವಂತರ ಅಂತ ಸರ್, ಈ ಕಾಲದಲ್ಲಿ 3 ಕೋಟಿ ಮನೆ ಹತ್ರ ಬರ್ತದೆ ಅಂದ್ರೆ ಇಸ್ಕೊಂಡು ಸುಮ್ಮನಿರ್ದಾನೆ, ನೀವು ಮತ್ತೆ ಮತ್ತೆ ಕಂಪ್ಲೇಂಟ್ ಕೊಡ್ತಿದ್ದೀರಲ್ಲ ಯಾಕೆ ಅಂತ?
ಸರ್, ಅವರು ನನಗೆ 3 ಕೋಟಿ ಕೊಡ್ತೀನಿ ಅಂತ ಹೇಳಿಲ್ಲ. ಅವ್ರು ಹೇಳಿದಂದರೆ ಗಂಗರಾಜುನವ್ರಿಗೆ 3 ಕೋಟಿ ಮಾತಾಡಿದ್ದೀವಿ, ಅವ್ರಿಗೆ ಈಗಾಗಲೇ 1.5 ಲಕ್ಷ ರೂಪಾಯಿ ಕೊಟ್ಟು 1.5 ಕೋಟಿ ಕೊಟ್ಟಿದ್ದೀವಿ ಡಿಸೆಂಬರ್ 7ನೇ ತಾರೀಕು. ಇನ್ನು 1.5 ಕೋಟಿ ಅವ್ರು ಕೊಡಬೇಕಾಗಿದೆ ಅಂತೇಳಿ ನನ್ನ ಮಗನಿಗೆ ಹೇಳಿ ಅವ್ರ ಮೊಬೈಲ್, ಹರ್ಷನ ಮೊಬೈಲಲ್ಲಿ ಇದ್ದಂಥ ಒಂದು ವೀಡಿಯೋನ ತೋರಿಸಿದ್ದಾರೆ. ಆ ವೀಡಿಯೋದಲ್ಲಿ ಯಾವುದೋ ಒಂದು ಕಾರಲ್ಲಿ ಬ್ಯಾಗಲ್ಲಿ ಹಣ ಇದ್ದಂಥ ಒಂದು ವೀಡಿಯೋನ ತೋರಿಸಿದ್ದಾರೆ. ಸೊ ಇದೇ ರೀತಿ ನಿಮ್ಮ ತಂದೆಗೂ ಕೂಡ ನಾವು ಕೊಡ್ತೀವಿ ಅಂತೇಳಿ ನನ್ನ ಮಗನಿಗೆ ಹೇಳಿರೋಂಥದ್ದು. ಸೊ ನನಗೆ ಅಷ್ಟು ಇಷ್ಟು ಅಂತ ಹೇಳಿಲ್ಲ, ನೀವು ಎಷ್ಟು ಹೇಳ್ತಾರೆ ಹೇಳಿ ಸರ್, ನಾವು ಮಾತಾಡಿ ನಿಮ್ಗೆ ಕೊಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಅಷ್ಟೇ ಹೊರತು.
ಅಂದರೆ ದೊಡ್ಡ ಮಟ್ಟದ ಆಫರು, ನೀವು ಡಿಸೈಡ್ ಮಾಡ್ಬೇಕು ಎಷ್ಟಂತ, ಅದು ಅಷ್ಟು ತಂದು ಕೊಡೋಕೆ ಅವ್ರು ರೆಡಿ ಇದ್ದರು.
ಅವ್ರು ಹೇಳಿದ ರೀತಿ ಆ ಥರ ಆಯಿತು ಸರ್. ನೀವು ಎಷ್ಟು ಹೇಳ್ತಾರೆ ಹೇಳಿ ಸರ್, ನಾನು ವ್ಯವಸ್ಥೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು ಹೊರತು ಅವರ ಉದ್ದೇಶ ಏನಂದರೆ ಈ ಪ್ರಕರಣ ಏನು ಮುಡಾ ಪ್ರಕರಣ ಆಯಿತು ಅದು CBIಗೆ ಹೋಗಬಾರ್ದು. ಸೊ ಲೋಕಾಯುಕ್ತ ತನಿಖೆ ನಡೀತೆ, ತನಿಖೆ ನಡೀತಾ ಇರಲಿ, ಇಲ್ಲ ನೀವು CBI ಇದು ಮಾಡಬೇಡಿ ಅಂತೇಳಿ. ನಾನು CBI ತನಿಖೆ ನೋಡಿದ್ರು ಅಷ್ಟೇ, ಲೋಕಾಯುಕ್ತ ತನಿಖೆ ನೋಡಿದ್ರು ಅಷ್ಟೇ, ಒಂದು ತನಿಖಾ ಸಂಸ್ಥೆ ಒಂದು ತನಿಖೆ ನಡೆಸುತ್ತೆ.
ಅಲ್ಲ ಸರ್, ವೆರಿ ಇಂಟ್ರೆಸ್ಟಿಂಗ್ ಅಂದರೆ ಲೋಕಾಯುಕ್ತ ಓಕೆ, CBI ಬೇಡ ಅಂತಿದ್ರಲ್ಲ ಯಾಕೆ ಅಂತ?
ಅಲ್ಲ, ಅದನ್ನೇ ಸರ್, ಅವ್ರಿಗೆ ಏನಾಗಿದೆ ಈಗ ರಾಜ್ಯ ಸರ್ಕಾರ ವ್ಯಾಪ್ತಿಗೆ ಲೋಕಾಯುಕ್ತ ಬರೋದ್ರಿಂದ ಸೊ ಮುಖ್ಯಮಂತ್ರಿ ಏನೇ ಅದಕ್ಕೆ ಮುಖ್ಯಸ್ಥರಾಗಿರೋದ್ರಿಂದ ಅವ್ರ ಪ್ರಭಾವ ಬೀರಿ ನಾವು ಏನಾರು ಮಾಡಿಸ್ಕೋಬೋದು ಅನ್ನೋ ಒಂದು ಧೈರ್ಯ ಅವರಿಗೆ. ಮುಚ್ಚಾಕಿ ಏನಾರು ಒಂದು ಮಾಡ್ಬೋದು ಅಥವಾ ವಿಳಂಬ ಮಾಡ್ಬೋದು, ಮತ್ತೊಂದು ಏನಾರು ಮಾಡ್ಬೋದು ಅಂತೇಳಿ. CBI ಬಂದರೆ ಅವರು ರಾಜ್ಯ ಸರ್ಕಾರ ಹಿಡಿತಕ್ಕೆ ಬರಲ್ಲ, ಹಾಗಾಗಿ ಅವರು ಇಂದ ನಮಗೆ ಏನಾದ್ರು ಸಮಸ್ಯೆ ಆಗುತ್ತೆ, ಖಂಡಿತವಾಗ್ಲೂ ಶಿಕ್ಷೆ ಆಗೇ ಆಗುತ್ತೆ ಅನ್ನೋ ಭಯ ಶುರು ಆಗಿದೆ. ಹಾಗಾಗಿ ಅವರೆಲ್ಲ ಈ ಥರ ಪ್ರಯತ್ನಗಳು ಮಾಡ್ತಾಯಿದ್ದಾರೆ. ಸೊ ನಾನು 13ನೇ ತಾರೀಕು ಮೋಡ ಕಚೇರಿಲಿದ್ದಾಗ, ಡಿಸೆಂಬರ್ 13ನೇ ತಾರೀಕು ಮೋಡ ಕಚೇರಿ ಬಳಿ ಇದ್ದಾಗ ನನಗೆ ಹಲವಾರು ವರ್ಷ ಪರಿಚಯ ಇರ್ತಕ್ಕಂಥ ಖಾಸಗಿ ವಾಹಿನಿ ಮುಖ್ಯಸ್ಥ ಶ್ರೀನಿಧಿಯವರು ನನ್ನ ಭೇಟಿ ಮಾಡಬೇಕು ಅಂತೇಳಿ ಬರ್ತಾರೆ. ಅವರು ಬಂದ ನಂತರ ಕೆಲವು ನಿಮಿಷಗಳ ನಂತರ ಒಬ್ಬ ವ್ಯಕ್ತಿ ಬರ್ತಾರೆ. ಸೊ ಅವ್ರನ್ನ ಪರಿಚಯ ಮಾಡ್ಕೊಂಡು, ಇವರು ಹರ್ಷ ಅಂತೇಳಿ, ಇವರು ಏನೋ ನಿಮ್ಮ ಜೊತೆ ಮಾತಾಡ್ಬೇಕಂತೆ ಅಷ್ಟೇ ಹೇಳ ಸರ್.
ಏನು ಯಾರು
ಅವ್ರು ಬರೀ ಹರ್ಷ, ಇವರು ನಿಮ್ಮ ಏನೋ ನಿಮ್ಮ ಜೊತೆ ಮಾತಾಡ್ಬೇಕಂತ ಹೇಳ್ತಾರೆ. ಆ ವ್ಯಕ್ತಿ ಇದ್ದಾಗೆ ನನ್ನ ಕಾಲಿಗೆ ಬೀಳಕ್ಕೆ ಬರ್ತಾರೆ, ನಾನು ಹಿಂದೆ ಹೋಗ್ತೀನಿ, ನನ್ನ ಕಾಲಿಗೆ ಬೀಳಕ್ಕೆ ಬರ್ತಾರೆ. ಆಮೇಲೆ ನಾನು ಹರ್ಷ, ನಾನು ಹಿಂದಕ್ಕೆ ಹೋಗ್ತೀನಿ, ಯಾಕೆ ಸರ್ ಏನ ಅಂತ ಕೇಳಿದ್ಮೇಲೆ, ಇಲ್ಲ ಸರ್, ನಾನು ಶ್ರೀಮತಿ ಪಾರ್ವತಿ ಅಮ್ಮನ ಪರವಾಗಿ ಬಂದಿದ್ದೀನಿ, ನಾನು
ಯಾರು ಪಾರ್ವತಿ ಸರ್? ಸಿದ್ದರಾಮಯ್ಯ.
ಸಿದ್ದರಾಮಯ್ಯರ ಹೆಂಡತಿ ಪಾರ್ವತಿಯವ್ರ ಪರವಾಗಿ ಬಂದಿದ್ದೀನಿ, ನಾನು ಅವ್ರ ಯೋಗಕ್ಷೇಮಗಳನ್ನು ನೋಡ್ಕೊಳ್ತಾ ಇದ್ದೀನಿ, ಅವ್ರು ತುಂಬ ಮಾನಸಿಕ ಕುಗ್ಗೋಗಿದ್ದಾರೆ, ಅವರು ಸರಿಯಾದ ಊಟ ತಿಂಡಿ ಮಾಡ್ತಾಯಿಲ್ಲ, ಹಾಗಾಗಿ ಅವ್ರ ಪರಿಸ್ಥಿತಿ ನನಗೆ ನೋಡೋಕ್ಕಾಗದೆ ನಾನು ನಿಮ್ಮ ಹತ್ರ ಬಂದು ಇದು ಮಾಡ್ತೀನಿ, ನಾನು ನಿಮಗೆ ಕ್ಷಮೆ ಕೇಳ್ತೀನಿ, ನಿಮ್ಮ ಕಾಲಿಗೆ ಬೀಳೋದು ಬೀಳ್ತೀನಿ, ದಯವಿಟ್ಟು ನೀವು ಈ ಪ್ರಕರಣ CBI ಕೊಡಿಸ್ಬೇಡಿ. ಸೊ ನೀವು ಎಷ್ಟು ದುಡ್ಡು ಕೇಳ್ತಾರೆ ಅದೆಲ್ಲ ದುಡ್ಡು ವ್ಯವಸ್ಥೆ ಮಾಡಿಕೊಡ್ತೀನಿ. ನಾನು ನೋಡಿ ಇದಕ್ಕೆಲ್ಲ ನಾನು ಬಗ್ಗೋನಲ್ಲ, ಆಯಿತಾ, ನಾನು ಕಾನೂನುಬದ್ಧ ಹೋರಾಟ ಮಾಡ್ತೀನಿ, ಈ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಕಾಣಿಸ್ಲೇಬೇಕು ಹಾಗಂತ ಹೇಳಿದ್ಮೇಲೆ, ಇಲ್ಲ ಸರ್, ಅಮ್ಮ ಅವರು ಅಮಾಯಕರು, ಅವ್ರಿಗೇನು ವಿಷಯ ಗೊತ್ತಿಲ್ಲ, ಮಲ್ಲಿಕಾರ್ಜುನ ಸ್ವಾಮಿ, ದೇವರಾಜು ಮತ್ತು ಸಿ ಟಿ ಕುಮಾರ್ ಎಲ್ಲ ಸೇರಿ ಅವ್ರಿಗೆ ಈ ಥರ ದಿಕ್ಕು ತಪ್ಪಿಸಿದ್ದಾರೆ, ಮೋಸ ಮಾಡಿದ್ದಾರೆ ಹಾಗೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತೀನಿ, ಒಂದು ಕೆಲಸ ಮಾಡಿ, ಪಾರ್ವತಿಯವ್ರ ಕಡೆ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಿಸಿ, ಇದು ದೇವರಾಜು, ಸಿ ಟಿ ಕುಮಾರ್ ಎಲ್ಲ ಸೇರಿ ನನಗೆ ಮೋಸ ಮಾಡಿದ್ರೆ ನನಗೇನು ವಿಷಯ ಗೊತ್ತಿಲ್ಲ ಅಂತೇಳಿ. ಆವಾಗ ತನಿಖೆ ಆಗುತ್ತೆ, ಇವ್ರದ್ದೇನು ತಪ್ಪಿಲ್ಲ ಅಂತೇಳಿ ಗೊತ್ತಾಗುತ್ತೆ. ಆ ಥರ ಕಾನೂನು ಪ್ರಕಾರ ಏನಾದ್ರು ನೀವು ಏನಾದ್ರು ಮಾಡ್ಕೊಳ್ಳಿ, ನಾನೇನು ಸಹಾಯ ಮಾಡೋಕ್ಕಲ್ಲ ಅಂತೇಳಿ ಹೇಳ್ತೀನಿ. ಅದಾದಮೇಲೆ ಶ್ರೀನಿಧಿಯವ್ರಿಗೂ ಹೇಳ್ತೀನಿ, ದಯವಿಟ್ಟು ಇನ್ನು ಮುಂದೆ ಈ ಥರ ಎಲ್ಲ ಯಾರನ್ನೂ ಕರ್ಕೊಂಬರ್ಬೇಡಿ, ಇವೆಲ್ಲ ಸರಿ ಹೋಗಲ್ಲ ಅಂತೇಳಿ ಅವ್ರಿಗೆ ಹೇಳಿರ್ತೀನಿ. ಇದಾದ ಮಾರನೇ ದಿವಸ ಅಂದರೆ 14ನೇ ತಾರೀಕು, ಅಂದರೆ ಡಿಸೆಂಬರ್ 14ನೇ ತಾರೀಕು KR police ನನ್ನ ವಿರುದ್ಧ ಒಂದು ಸುಳ್ಳು ಪ್ರಕರಣ ದಾಖಲು ಮಾಡಿ ಸೊ ನನ್ನ ಬಂಧಿಸೋ ಪ್ರಯತ್ನ ಮಾಡ್ತಾರೆ ಅಂತ ವಿಷಯ ಗೊತ್ತಾಗುತ್ತೆ.
ಚಾಮುಂಡಿ ಬೆಟ್ಟದ ಸೀರೆ ಕಳ್ತನದ ವಿಚಾರನ ಹೇಳ್ಬೇಕಾಗುತ್ತೆ
ಅಂದರೆ ಅದೇ ಹೇಳಕ್ಕೆ ಬರ್ತಿದೆ. ಇದು ದೂರು ಕೊಟ್ಟಿದ್ದು ಯಾರು ಅಂತಂದರೆ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರದ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಶ್ರೀಮತಿ MJ Roopa ಅವರು. ಯಾಕಂತಂದರೆ 12ನೇ ತಾರೀಕು, ಡಿಸೆಂಬರ್ 12ನೇ ತಾರೀಕು ನಾನು ಅವ್ರ ವಿರುದ್ಧ KR police ದೂರನ್ನು ಕೊಟ್ಟಿರ್ತೇನೆ. ಚಾಮುಂಡೇಶ್ವರಿ ಅಮ್ಮನಿಗೆ ಸಹ ಭಕ್ತಾದಿಗಳು ಬೆಲೆ ಬಾಳುವ ಸೀರೆಗಳನ್ನು ಕಳ್ಳತನ ಮಾಡಿ ಮಾರಾಟ ಮಾಡ್ತಾಯಿದ್ದಾರೆ ಅಂತೇಳಿ. ಆದರೆ KR ಪೊಲೀಸ್ನವರು ಅದರ ಪ್ರಕರಣ ದಾಖಲು ಮಾಡಲ್ಲ, ನನ್ನ ಅರ್ಜಿನೇ ಸ್ವೀಕರಿಸಿ ಸ್ವೀಕೃತಿ ಕೊಡೋಕ್ಕೂ ಕೂಡ ನಿರಾಕರಿಸಿರ್ತಾರೆ.
ವಿಡಿಯೋ ಕೂಡ ಸಾಕ್ಷಿ.
ವಿಡಿಯೋ ಸಮೇತನೇ, ಬಲವಾದ ಸಾಕ್ಷಿ ಸಮೇತನೇ ಕೊಟ್ಟಿದ್ದೆ. ಹಾಗಾಗಿ ಅವರು ದೂರು ಸ್ವೀಕೃತಿ ಕೊಡಲ್ಲ ಅಂತ ಅಂದಾಗ ಆ ದೂರನ್ನ ವಾಪಸ್ ಪಡ್ಕೊಂಡು ನಾನು KR ACP ಅವ್ರಿಗೆ ಕೊಟ್ಟಿರ್ತೀನಿ. ಸೊ ಆ ಹಿನ್ನೆಲೆಯಲ್ಲಿ 14ನೇ ತಾರೀಕು ರೂಪ ಅವರಿಂದ ಒಂದು ಸುಳ್ಳು ಕಂಪ್ಲೇಂಟ್ ತೊಗೊಂಡು ಸೊ ನನ್ನ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡ್ತಾರೆ. ಆ ದೂರಲ್ಲಿ ಅವರೇ ಸ್ಪಷ್ಟವಾಗಿ ಹೇಳ್ತಾರೆ ಪೊಲೀಸರ ಜೊತೆ ಬಂದಿರು ಅಂತೇಳಿ, ಆದರೆ ಅದು FIR ಇರಲ್ಲ. ಸೊ ಈ ಥರ ಸುಳ್ಳು ಪ್ರಕರಣ ದಾಖಲು ಮಾಡಿ ಅರೆಸ್ಟ್ ಮಾಡೋದು ಗೊತ್ತಾದಾಗ ನಾನು ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು, ಸೊ ಯಾಕೆ ಅಂತೇಳಿ ಇಲ್ಲಿ ಉದ್ದೇಶ ಏನು ಅಂತಂದರೆ, ಈಗ ನಾಳೆ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ CBI ಅರ್ಜಿ ವಿಚಾರಣೆ ಇರೋದ್ರಿಂದ.
CBI ಕೊಡಬೇಕು ಅಂತ ನೀವು ಉಚ್ಚ ನ್ಯಾಯಾಲಯದಲ್ಲಿ ದಾವೆ ಹೂಡಿದ್ರಿ.
ಹೌದು ಸರ್, ನಾನೇ ಅರ್ಜಿ ಸಲ್ಲಿಸಿದ್ದೀನಿ.
ಅದೇ 19th ಇದೆಯಾ?
ಹೌದು, ನಾಳೆ ಇದೆ, 19ನೇ ತಾರೀಕು ನಾಳೆ ಇದೆ. ಸೊ ಆ ನ್ಯಾಯಾಲಯ ಏನು ಮಾಡಿತ್ತು ಅಂದರೆ, ಈ ಸಿದ್ದರಾಮಯ್ಯ ಅವ್ರ ಹೆಂಡತಿ ಪಾರ್ವತಿ ಮತ್ತು ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿಗೆ ಖುದ್ದು ಸಮನ್ಸ್ ಜಾರಿ ಮಾಡೋಕ್ಕೆ ನನಗೆ ಆದೇಶ ಮಾಡಿದ್ರು. ಹಾಗಾಗಿ ಇದನ್ನು ಸಮನ್ಸ್ ಜಾರಿ ಮಾಡಬಾರ್ದು, ಅದನ್ನು ತಡಿಬೇಕು, ಆ ಒಂದು ದುರುದ್ದೇಶದಿಂದ ಮಾಡಿದ್ರೆ ನಂಗೆ ಗೊತ್ತಾಯಿತು. ಸೊ ಈ ವಿಚಾರನ ನಾನು ವಕೀಲರಿಗೆ ತಿಳಿಸೋದಕ್ಕೋಸ್ಕರ ನಾನು ಬೆಂಗಳೂರಿಗೆ ಹೋಗಿದ್ದೆ. ಸೊ ಬೆಂಗಳೂರಿಗೆ ಹೋಗಿದ್ದಾಗ ಆ ಸಂದರ್ಭದಲ್ಲಿ ಈ ಶ್ರೀನಿಧಿ ಮತ್ತು ಹರ್ಷ ಅವರು ನಮ್ಮ ಮನೆ ಹತ್ರ ಬಂದಿದ್ದಾರೆ. ಆ ಸಮಯ ನಾನು ಇಲ್ಲಿಲ್ಲ ಅಂದರೆ ನನ್ನ ಮಗ ಮಾತಾಡ್ತೀನಿ, ಯಾರು ಏನಂತೇಳಿ. ಆಗ ಶ್ರೀನಿಧಿಯವರು ಹಿಂಗೆ ನಿಮ್ಮ ಅಪ್ಪನಿಗೆ ತುಂಬ ವರ್ಷಗಳ ಪರಿಚಯ ಹಾಗೆ ಹೀಗೆ ಅಂತೇಳಿ ಮಾತಾಡಿ, ಸೊ ನಿಮ್ಮಪ್ಪ ಈ ಥರ ಇದು ಮಾಡ್ತಾಯಿದ್ದಾರೆ, ಈ ಥರ ಹೇಳಿ ನೀವು ನಿಮ್ಮ ಅಮ್ಮ ಇಬ್ಬರು ಸೇರ್ಕೊಂಡು ಎಲ್ಲ ಸೇರ್ಕೊಂಡು ಕೃಷ್ಣರಿಗೆ ಒತ್ತಾಯ, ನಿಮ್ಮ ಅಪ್ಪನಿಗೆ ಒತ್ತಾಯ ಹಾಕಿ ಈ ಥರ CBI ಕೊಡಬೇಡ, ಇದೊಂದು ಸಲ ಕ್ಷಮಿಸಲಿ, ಆ ಅಮ್ಮ ತುಂಬ ನೊಂದುಬಿಟ್ಟಿದ್ದಾರೆ ಹಾಗೆ ಅಂತೇಳಿ ಅವ್ರ ಹತ್ರನೂ ಮಾತಾಡ್ತಾರೆ.
ಅಲ್ಲ, ಕ್ಷಮಿಸ್ಲಿಕ್ಕೆ ಏನು ಕ್ಷಮಿಸ್
ಅಲ್ಲ ಅದೇ ಹೇಳ್ತಾರೆ. ಅದಾಗಿ ಮತ್ತೆ ಹೇಳ್ತಾರೆ, ನಿಮ್ಮ ತಾಯಿನ ಭೇಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಡು, ನಾನು ನಿಮ್ಮ ತಾಯಿಗೆ ಕಾಲಿಗೆ ಬಿದ್ದು ಪಾರ್ವತಿಯವ್ರ ಪರವಾಗಿ ಕ್ಷಮೆ ಕೇಳ್ತೀನಿ ಹಾಗೆ ಅಂತೆಲ್ಲ ಹೇಳ್ತಾರೆ. ಆಮೇಲೆ ಕಾರ್ ಕರ್ಕೊಂಡು ಕೂರಿಸ್ಕೊಂಡು ಅವ್ರ ಮೊಬೈಲ್ ಏನು ಹರ್ಷರ್ ಮೊಬೈಲಲ್ಲಿ ಒಂದು ವೀಡಿಯೋನ ತೋರಿಸ್ತಾರಂತೆ. ಅಂದರೆ ಯಾವುದೋ ಕಾರಲ್ಲಿ ಬ್ಯಾಗಲ್ಲಿ ದುಡ್ಡಿದ್ದಂಥ ಒಂದು ವೀಡಿಯೋನ ತೋರಿಸಿ, ಇದು ಗಂಗರಾಜರಿಗೆ ಕೊಟ್ಟಿರೋಂಥ ದುಡ್ಡು, ಅದೇ ಅವರೊಬ್ಬರ ಈ ಮೂಡ ಪ್ರಕರಣದಲ್ಲಿ ಸಾಕಷ್ಟು ದಾಖಲೆ ಸಂಗ್ರಹ ಮಾಡಿ ಹೋರಾಟ ಮಾಡ್ತಾರಂತರು.
ಯಾವ ಗಂಗರಾಜ್?
ಅವ್ರಿಗೆ ಅದೇ RTI ಕಾರ್ಯಕರ್ತ ಅಂತೇಳಿ ಏನಿದ್ದಾರೆ ಅವರು
RTI Gangaraju ಅಂತೇಳಿ
ಅವ್ರಿಗೆ 3 ಕೋಟಿ ರೂಪಾಯಿ ಮಾತಾಡಿ ಒಪ್ಸಿದ್ದೀವಿ. ಅಲ್ಲ, 3 ಕೋಟಿ ಮಾತಾಡಿ ಒಪ್ಸಿದ್ದೀವಿ, 1.5 ಕೋಟಿ ಕೊಟ್ಟಿದ್ದೀವಿ ಅಡ್ವಾನ್ಸು, ಇನ್ನು 1.5 ಕೋಟಿ ಬಾಕಿ ಕೊಡಬೇಕು. ಇದೇ ಥರ ನಿಮ್ಮ ಅಪ್ಪನಿಗೂ ಕೊಡ್ತೀವಿ. ಮತ್ತು ಈ ಕೇಸ್ ಏನಾಗಿದೆ, ಆ ಕೇಸಲ್ಲಿ ನಿಮ್ಮ ಅಪ್ಪನ ಅರೆಸ್ಟ್ ಮಾಡಿದ್ರ ಹತ್ರ ಮತ್ತು ಬಿ ರಿಪೋರ್ಟ್ ಹಾಕೋದ್ರಲ್ಲ, ನಾವು ದೊಡ್ಡವ್ರಿಗೆ ಹೇಳ್ಬಿಟ್ಟು ಮಾತಾಡ್ತೀನಿ ಹಾಗೆ ಅಂತೆಲ್ಲ ಮಾತಾಡಿದ್ದಾರೆ.
ಅಂದರೆ ನಿಮ್ಮ ಕುಟುಂಬಕ್ಕೆ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಅನ್ನೋ ಒಂದು ವಿಚಾರ ಒಂದು ಕಡೆ, ನಿಮ್ಮ ಕಾರಣದಿಂದ ನಿಮ್ಮ ಕುಟುಂಬವನ್ನು ದುಡ್ಡಿನ ಆಮಿಷವನ್ನು ಒಡ್ಡಿ ನಿಮ್ಮ ಕುಟುಂಬವನ್ನೇ ಭ್ರಷ್ಟಾಚಾರದಲ್ಲಿ ಅಥವಾ ಕರಪ್ಟ್ ಮಾಡಬೇಕು ಅನ್ನೋ ಒಂದು ಷಡ್ಯಂತ್ರ ನಡೆದಿತ್ತು.
ಹಾಂ ಸರ್, ಒತ್ತಡ ಹಾಕಿ ಅದು ಮಾಡೋವಂಥದ್ದು ನಡೆದಿತ್ತು. ನನ್ನ ಮಗ ಸ್ಪಷ್ಟವಾಗಿ ಹೇಳಿದಾನೆ, ಸೊ ನಮ್ಮ ಅಪ್ಪನಿಗಾಗಲಿ ನಮಗಾಗಲಿ ಅವೆಲ್ಲ ಇಷ್ಟ ಇಲ್ಲ ಸರ್, ನಾವು ಆ ಥರ ಎಲ್ಲ ದುಡ್ಡುಗೋಸ್ಕರ ಇದು ಮಾಡಲ್ಲ. ನೀವು ನಮ್ಮಪ್ಪ ಕಾನೂನು ಪ್ರಕಾರ ಹೋರಾಟ ಮಾಡ್ತಾರೆ, ನೀವೇನಿದ್ರು ನೀವುಂಟು, ನಮ್ಮಪ್ಪ ಉಂಟು, ಸೊ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತೇಳಿ ಅವನ್ನೆಲ್ಲ ಮಾತಾಡಿ ಕಳಿಸಿದ್ದಾನೆ. ಸೊ ಈ ಎಲ್ಲ ವಿಚಾರ ನನಗೆ ಗೊತ್ತಾದ ಮೇಲೆ ನಾನು ನಿನ್ನೆ ED ಬೆಂಗಳೂರಲ್ಲಿ ಇದ್ದಿದ್ದನಲ್ಲ, ಸೊ ED ಕಚೇರಿಗೆ ಒಂದು ದೂರನ್ನು ಕೊಟ್ಟಿದ್ದೆ. ಸೊ ಇವತ್ತು ಮೈಸೂರು ಬಂದ ನಂತರ ಇವತ್ತು ಲೋಕಾಯುಕ್ತಕ್ಕೆ ಮತ್ತು ಪೊಲೀಸ್ ಕಮಿಷನ್ಗೆ ದೂರನ್ನು ಕೊಟ್ಟಿದ್ದೀನಿ. ಸೊ ಯಾರು ಹರ್ಷ, ಯಾರು ಅವ್ರು ನಿಜವಾಗ್ಲೂ ಪಾರ್ವತಿ ಆಪ್ತ ಸಹಾಯಕರ ಅಲ್ಲ, ಅದೇ ಇವತ್ತು ಗೊತ್ತಾಯ್ತು ಸರ್.
ಸರ್, ನನಗೇನಂದರೆ ಆತ ಒಬ್ಬ BJP ಮುಖಂಡ ಅಂತ ಕೇಳ್ಪಟ್ಟಿದ್ದೀನಿ, BJPಯಲ್ಲಿ ಗುರುತಿಸ್ಕೊಂಡಂತ. ಎಲ್ಲಿಯೇ BJP, ಎಲ್ಲಿಯೇ ಸಿದ್ದರಾಮಯ್ಯ, ಎಲ್ಲಿಯೇ ಪಾರ್ವತಿ ಅವರು, ಹೇಗೆ ಕನೆಕ್ಟ್ ಆಗ್ತಿದೆ ಇದು ಅಂತ ಹೇಳಿ.
ಸರ್ ಅದೇ ಗೊತ್ತಿಲ್ಲ ಸರ್, ತನಿಖೆ ಆಗಬೇಕು. ಈಗ ನನಗೆ ಹೇಳಿದ್ದು, ನನ್ನ ಮಗನಿಗೂ ಹೇಳಿದ್ದು, ನಾ ಪಾರ್ವತಿ ಆಪ್ತ ಸಹಾಯಕ, ಅವರು ತುಂಬ ಮಾನಸಿಕವಾಗಿ ಕುಗ್ಗೋಗಿದ್ದಾರೆ ಹಾಗೆ ಅಂತ ನಮ್ಗೆಲ್ಲ ಹೇಳಿದ್ದು ಸರ್. ಗೊತ್ತಿಲ್ಲ ಸರ್ ನನಗೆ ನಿನ್ನೆ, ಇಲ್ಲ ಸರ್, ನನಗೆ ಅದು ಅವಕಾಶ ಸಿಕ್ಕಿಲ್ಲ ನನಗೆ. ಅದು ಇವತ್ತು ಗೊತ್ತಾಯಿತು ಅವರು BJP ಮುಖಂಡ ಮತ್ತು ನಗರ ಪಾಲಿಕೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು ಹಾಗೆ ಅಂತೇಳಿ ಇವತ್ತು ಗೊತ್ತಾಗಿದೆ. ಅದಕ್ಕೋಸ್ಕರ ನಾನು ದೂರು ಕೊಟ್ಟಿದ್ದೀನಿ. ಅವನು ಯಾರು ಏನು.
ಫುಟೇಜ್ ಕೂಡ ಕೊಟ್ಟಿದ್ರಿ ಬಂದು
ಹೌದು, ಈಗ ಅದೇ ನಮ್ಮ ಮನೆ ಹತ್ರ ಬಂದು ನನ್ನ ಮಗನ ಜೊತೆ ಮಾತಾಡಿದ್ದು, ನಮ್ಮ ಮಗನ ಕರ್ಕೊಂಡು ಕಾರಲ್ಲಿ ಕೂರಿಸ್ಕೊಂಡಿದ್ದು, ಸೊ CC ಕ್ಯಾಮ್ರಾದ ಏನು ದಾಖಲಾಗಿತ್ತು, ಆ ವಿಡಿಯೋನ ಕೂಡ ಕೊಟ್ಟಿದ್ವಿ. ನನ್ನ ಪ್ರಶ್ನೆ ಏನಂತಂದರೆ, ಇಲ್ಲಿ ಮುಖ್ಯವಾಗಿ ಅವರು ಕಾಂಗ್ರೆಸ್ ಮುಖಂಡರು BJP ಮುಖಂಡರಲ್ಲ ಅನ್ನೋದಲ್ಲ, ಈ ಮೂಡ ಪ್ರಕರಣನ CBI ಕೊಡಬಾರ್ದು ಅನ್ನೋದು. ಯಾಕಂತಂದರೆ ಈ ಮೂಡ ಪ್ರಕರಣದಲ್ಲಿ ಎಲ್ಲ ಪಕ್ಷದವರು ಕೂಡ ಶಾಮೀಲಾಗಿದ್ದಾರೆ. ಸೊ CBI ತನಿಖೆ ಆದರೆ ಎಲ್ಲ ಪಕ್ಷದವರು ಕೂಡ ಬರ್ತಾರೆ. ಸೊ ನನಗಿಲ್ಲಿ ಅನುಮಾನ ಬರೋದೇನೆಂದರೆ, ಬಹುಶಃ ಇವರು ಈ ಬೇರೆ ಯಾರು BJP ಮುಖಂಡರು ಅಥವಾ ಕಾಂಗ್ರೆಸ್ ಮುಖಂಡರು ಕಡೆ, ಯಾಕಂದರೆ ಕಾಂಗ್ರೆಸ್ ಮುಖಂಡರು ಹೋದರೆ ಬೇರೆ ಥರ ಇದಾಗುತ್ತೆ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಮುಖಂಡರು ಇವ್ರನ್ನೇನಾದ್ರು ಮುಂದಕ್ಕೆ ಕಳಿಸಿದಾರಾ, ಈ ಥರ ಸಾಕಷ್ಟು ಅನುಮಾನಗಳಿದೆ.
BJP ಮುಖಂಡರ ಕಡೆ ಬಂದು
ಇದ್ರ ಬಗ್ಗೆ ಎಲ್ಲ ತನಿಖೆ ನಡೆದ್ರೆ ಸತ್ಯ ಗೊತ್ತಾಗುತ್ತೆ.
ಆಟೆ ಕಾರ್ಯಕರ್ತರ ನಡುವೆ ಒಂದು ರೀತಿ ಫೈಟು, ಟೆರಿಟೋರಿಯಲ್ ಫೈಟ್ ನಡೀತಾ ಇದೆ. ಕಾಡಿನಲ್ಲಿ ಎರಡು ಬಲಾಢ್ಯ ಸಿಂಹಗಳಿದ್ರೆ ಒಂದು ಗೆಲ್ಲೇಬೇಕಾಗತ್ತೆ, ಒಂದು ಮುಂದೆ ಬರಬೇಕಾಗತ್ತೆ. ಈಗ ನೀವು ಹೇಳ್ತಾ ಇದ್ದೀರಾ ಆಟೆ ಗಂಗರಾಜರವ್ರಿಗೆ 1.5 ಕೋಟಿ ಕೊಟ್ಟರು ಅಂತ, ಬಟ್ ಕೊಟ್ಟಿರೋದಕ್ಕೆ ಯಾವುದೇ ಸಾಕ್ಷಿ ಇಲ್ಲ. ಅಂದರೆ ಆಟೆ ಗಂಗರಾಜು ಕರಪ್ಟು, ಸ್ನೇಹಮಯಿ ಕೃಷ್ಣ ಕರೆಕ್ಟು ಅಂತ ಹೇಳಕ್ ಕೊಟ್ಟಿದ್ದೀರಾ ಅಂತ.
ಇಲ್ಲ ಸರ್, ನಾನು ಆ ರೀತಿ ಹೇಳ್ತಿಲ್ಲ. ನಾನು ಅದಕ್ಕೋಸ್ಕರ ದೂರರ್ಜಿ ಕೊಟ್ಟಿದ್ದೀನಿ, ಇವ್ರ ಹತ್ರ ಗಂಗರಾಜು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳಿದ್ದೀನಿ. ಈಗ ಅವ್ರು ಹೇಳಿರೋ ವಿಚಾರ ಹೇಳ್ತೀನಿ ಅಷ್ಟೇ ಹೊರತು ನನಗೆ ಅದು ಗೊತ್ತಿಲ್ಲ. ಹೌದು, ಈಗ 1.5 ಕೋಟಿ
ಈಗ ಆತ ಹೇಳ್ದಂಗೆ 1.5 ಕೋಟಿಗೆ ಆಗಲೇ ಅಡ್ವಾನ್ಸ್ ಕೊಟ್ಟಿವಿ ಅನ್ನೋದಾದರೆ ಆ 1.5 ಕೋಟಿ ಎಲ್ಲಿಂದ ಬಂತು, ಯಾರಿಗೋಯ್ತು ಅನ್ನೋದು ಕೂಡ ಎಂಕ್ವೈರಿ ಆಗಬೇಕು ಅನ್ನೋದು ನಿಮ್ಮ ದೂರಿನಲ್ಲಿದೆ.
ಹೌದು, ನನ್ನ ಮಗನಿಗೆ ಅವರು ಮೊಬೈಲಲ್ಲಿ ಏನು ತೋರಿಸಿದ್ರೆ ಆ ಮೊಬೈಲ್ನ ಕೂಡಲೇ ವಶಪಡಿಸ್ಕೊಂಡು ಆ ವಿಡಿಯೋನ ಪರಿಶೀಲನೆ ಮಾಡಿ ಆ ದುಡ್ಡು ಯಾರ್ದು, ಯಾರು ಅವ್ರಿಗೆ ದುಡ್ಡು ಕೊಟ್ಟರು, ನಿಜ ಗಂಗರಾಜ್ ಅವ್ರನ್ನ ಭೇಟಿ ಮಾಡಿದ್ರ, ಸೊ ಅವ್ರಿಗೂ ಜೊತೆ ಇದ್ರ ಬಗ್ಗೆ ಏನಾರು ಮಾತಾಡಿದ್ರೆ, ಇದೆಲ್ಲ ತನಿಖೆ ಮಾಡಿ ಅಂತ ನಾನು ಕೊಟ್ಟಿದ್ದೀನಿ. ನಾನು ಗಂಗರಾಜು ಬಗ್ಗೆ ಸರ್ 13ನೇ ತಾರೀಕು, ಡಿಸೆಂಬರ್ 13ನೇ ತಾರೀಕು ನನ್ನನ್ನು ಭೇಟಿ ಮಾಡಿದ್ರು. ಸೊ ಡಿಸೆಂಬರ್ 15ನೇ ತಾರೀಕು ಬೆಳಗ್ಗೆ 10:30 ಸಮಯದಲ್ಲಿ ನಮ್ಮ ಮನೆ ಹತ್ರ ಬಂದು ನನ್ನ ಮಗನ ಜೊತೆ ಮಾತಾಡೋಂಥದ್ದು.
ನೀವು 12, 13ನೇ ತಾರೀಕಿಗೆ ನೀವು ದೂರು ಕೊಡ್ಬೋದಿತ್ತು ಲೋಕಾಯುಕ್ತಿಗೆ. ನಿಮ್ಮ ಮೇಲೆ FIR ಆದಮೇಲೆ ಈ ಥರದೊಂದು ಪ್ರೋಸೆಸ್ ಮುಂದೆ ಬಂದಿದೆ ಯಾಕೆ ಅಂತ ಅನುಮಾನ ಸ್ವಲ್ಪ.
ಸರ್, ನನಗೆ 13ನೇ ತಾರೀಕು ಬಂದು ಮಾತಾಡಿದ್ರು. ನನಗೆ ಹೇಳಿ ಕಳ್ಸಿದ್ಮೇಲೆ ಅವ್ರೇನು ಬರಲ್ಲ, ಸುಮ್ಮನೆ ಯಾಕೆ ಅದ್ರ ಬಗ್ಗೆ ಜಾಸ್ತಿ ಇದು ಮಾಡ್ಕೊಂಡು ನಾನಿದ್ದೆ. ಸೊ ಯಾವಾಗ 14ನೇ ತಾರೀಕು ನನ್ನ ಮೇಲೆ ಕೇಸ್ ಆಯಿತು, 15ನೇ ತಾರೀಕು ಬಂದು ನನ್ನ ಮಗನ ಹತ್ರ ಎಲ್ಲ ಮಾತಾಡಿದ್ರು. ಆವಾಗ ನನಗೆ ಇದಾಯಿತು, ಇದು ಅನುಮಾನ ಶುರು ಆಯಿತು. ನಾನು ಇಲ್ಲದ ಸಮಯದಲ್ಲಿ ನನ್ನ ಮನೆಗೆ ಹೋಗಿ ಅವರೆಲ್ಲ ಮಾಡ್ತಾರೆ ಅಂತಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಏನಾದ್ರು ಮಾಡ್ಬೋದು. ಸೊ ಈ ವಿಚಾರ ಇದಾಗಿದೆ ಅಂದ್ರೆ, ಸೊ ಅತಿರೇಕಕ್ಕೆ ಹೋಗಿದ್ರಲ್ಲ, ನಾನು ದೂರು ಕೊಡಲೇಬೇಕಾಯ್ತು. ಯಾಕಂದರೆ ಈ ಕೇಸಾಗಿರೋ ವಿಚಾರನ ಅವ್ರು ಮಾತಾಡ್ತಾರೆ, ಈ ಥರ ಕೇಸಾಗಿದೆ, ಇದರಲ್ಲಿ ನಿಮ್ಮ ಅಪ್ಪನ ಅರೆಸ್ಟ್ ಮಾಡಿದ್ರೆ ನಾವು ಮತ್ತು ಬೀರ್ ಪಡಾಕತ್ರ ನಾವು ಮಾಡ್ತೀವಿ ಅಂತ ಅದನ್ನು ಹೇಳ್ತಾರೆ. ಸೊ ದುಡ್ಡನ್ನು ಆಮಿಷ ಕೊಡ್ತಾರೆ. ಹಾಗಾದರೆ ಬಹುಶಃ 14ನೇ ತಾರೀಕು ಏನು ಕೇಸ್ ಆಗಿದೆ ಅದರಲ್ಲಿ ಇವ್ರ ಷಡ್ಯಂತ್ರ ಇದೆಯಾ?
ಸಿದ್ದರಾಮಯ್ಯನವರು ಸರ್ಕಾರಿ ಅಧಿಕಾರಿಗಳನ್ನು ಕೂಡ ನಿಮ್ಮನ್ನು ಹಣಿಲಿಕ್ಕೆ ಅಸ್ತ್ರವಾಗಿ ಬಳಸ್ಕೊಳ್ತಾ ಇದ್ದಾರೆ. Not for ರೂಪ, ಸಾಕಷ್ಟು ಪೊಲೀಸ್ ಇಲಾಖೆ ಅಧಿಕಾರಿಗಳು, ಒಂದಷ್ಟು ವ್ಯಕ್ತಿಗಳು, ನೀವೇನಾದರೂ ಒಂದು ಪೋಸ್ಟ್ ಹಾಕಿದ್ರೆ ಅಥವಾ ಒಂದು ಬರೆದ್ರೆ ನಿಮ್ಮನ್ನು ಯಾವ ಸೆಕ್ಷನಲ್ಲಿ ಯಾವ ಥರ FIR ಮಾಡಿ ಜೈಲ್ಗೆ ಕಟ್ಟಬೇಕು ಅಂತಲೇ ಕಾಯ್ತಿದ್ದಾರೆ ಅಂತ ಅನಿಸುತ್ತೆ. ರೂಪ ಅವರ ಒಂದು ದೂರು ಕೊಡೋದು ನೋಡಿದ್ರೆ, ರೂಪ ಅವ್ರ ದೂರು ಕೊಟ್ಟಾಗ FIR ಆಗುತ್ತೆ. ನೀವು ಸಾಕ್ಷಿ ಸಮೇತ ಚಾಮುಂಡಿ ಬೆಟ್ಟದ ತಾಯಿ ಕೊಟ್ಟಂಥ ಸ್ಯಾರೆಗಳನ್ನು ಈಕೆ ಕಳ್ತನದ ಮುಖದ ತೆಗೆದುಕೊಂಡು ಹೋಗ್ತಿರ್ತಕ್ಕಂಥ ವೀಡಿಯೋ ಕೊಟ್ಟಾಗ FIR ಆಗಲ್ಲ. ನೀವು ಆಕೆ ವೀಡಿಯೋ ಕೊಟ್ಟಿದ್ದು ನನ್ನ ಸರ್ಕಾರಿ ಹುದ್ದೆಗೆ ಅವರು ಅಪಮಾನ ಮಾಡಿದ್ದಾರೆ ಅಂತ ಅವ್ರು ದೂರು ಕೊಟ್ಟ ತಕ್ಷಣ FIR ಆಗುತ್ತೆ. ಇದು ಯಾವ ಲಾಜಿಕ್ಕು ಅಂತ ಸ್ನೇಹಮಯಿ ಕೃಷ್ಣ ಅವರೇ?
ಸರ್, ಇಲ್ಲಿ ನೀವು ತುಂಬ ಗಂಭೀರವಾಗಿ ತಿಳ್ಕೊಳ್ಬಾರ್ದ ವಿಚಾರ ಏನಂತಂದರೆ, ಏನು ಮೈಸೂರು ಕಾನೂನು ಸುವ್ಯವಸ್ಥೆ ವಿಭಾಗದ ಉಪ ಪೊಲೀಸ್ ಆಯುಕ್ತರು ಮುತ್ತುರಾಜ್ ಅವರು, ಇವರು ಮೊದಲು ಪ್ರಾರಂಭದಿಂದಲೂ ಕೂಡ ನನ್ನ ವಿರುದ್ಧ ಪ್ರಕರಣ ದಾಖಲು ಮಾಡಿ ನನ್ನ ಬಂಧಿಸಿ ಸಿದ್ದರಾಮಯ್ಯ ಪ್ರಕರಣನ ಹಿಂದೆ ಸರಿಯೋದಕ್ಕೆ ಭಾಳ ಪ್ರಯತ್ನಗಳು ಮಾಡ್ತಾ ಇದ್ದಾರೆ ಅಂತೇಳಿ ನನಗೆ ಮೊದಲೇ ಮಾಹಿತಿ ಬಂದಿತ್ತು. ಅಕ್ಟೋಬರ್ 7ನೇ ತಾರೀಕು ಇದ್ರ ಬಗ್ಗೆ ನಾನು DGP ದೂರು ಕೊಟ್ಟಿದ್ದೀನಿ. DCP ಮುತ್ತುರಾಜರವರು ಈ ಥರ ನನ್ನ ವಿರುದ್ಧ ಸಂಚು ರೂಪಿಸ್ತಾ ಇದ್ದಾರೆ, ಈ ಥರ ಪ್ರಯತ್ನ ಪಡ್ತಾ ಇದ್ದಾರೆ, ಆದರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ 2 ತಿಂಗಳಿಗಿಂತ ಮುಂಚೆನೇ ದೂರು ಕೊಟ್ಟಿದ್ದೀನಿ.
ಸಿದ್ದರಾಮಯ್ಯನವ್ರಿಗೆ ಇಂಟೆಲಿಜೆನ್ಸ್ ರಿಪೋರ್ಟು ಪೊಲೀಸ್ ಇದೆ, ಬಟ್ ಸ್ನೇಹಮಯಿ ಕೃಷ್ಣ ಅವ್ರಿಗೆ ಪೊಲೀಸಲ್ಲಿ ಇರ್ತಕ್ಕಂಥ ಒಂದಷ್ಟು ಪ್ರಾಮಾಣಿಕ ವ್ಯಕ್ತಿಗಳು ನಿಮಗೆ ಮಾಹಿತಿ ಕೊಡ್ತಾರೆ.
ಸರ್, ಅವ್ರು ಕೊಡೋದು ನನಗೆ ಮುಖ್ಯವಾಗಿ ನನಗೆ ದೇವ್ರ ಬೆಂಬಲ ಇದೆ ಸರ್. ದೇವರು ಯಾವ್ದಾದ್ರು ಒಂದು ರೂಪದಲ್ಲಿ ನನಗೆ ಏನು ಯಾವ ಯಾವ ರೀತಿ ಸಹಾಯ ಬೇಕೋ ಆ ರೀತಿ ಮಾಡ್ತಾರೆ ಸರ್. ಅದಕ್ಕೆ ಇದೊಂದು ಉದಾಹರಣೆ, ನನ್ನ ಹೋರಾಟ, ನನ್ನ ಚಟುವಟಿಕೆಗಳು ಉದಾಹರಣೆ ಹಾಗೆ ಕೊಟ್ಟಿದ್ದೆ. ಸೊ ಅದು ಇಲ್ಲಿ ನೀವು ಗಮನಿಸಬೇಕಾದೇನಂತಂದರೆ, ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಒಬ್ಬ ಮುಖ್ಯಮಂತ್ರಿ ಅಂತ ಪ್ರಬಲ ವ್ಯಕ್ತಿಯ ಕಡೆಯಿಂದ 14 ಸೈಟನ್ನು ವಾಪಸ್ ಕೊಡಿಸಿದ್ದೀನಿ ಕಾನೂನು ಪ್ರಕಾರ ಹೋರಾಟ ಮಾಡಿ. ಅಂದರೆ 60 ಕೋಟಿ ಅವ್ರ ಪ್ರಕಾರ, ಸಿದ್ದರಾಮಯ್ಯ ಪ್ರಕಾರ 60 ಕೋಟಿಗಿಂತ ಹೆಚ್ಚಿನ ಮೌಲ್ಯದ ನಿವೇಶನವನ್ನು ಮೂಡಾಗ ವಾಪಸ್ ಕೊಡಿಸಿದ್ದೀನಿ. ಅಂದರೆ ಸರ್ಕಾರಿ ಆಸ್ತಿನ ವಾಪಸ್ ಕೊಡಿಸಿದ್ದೀನಿ. ಅಂಥ ವ್ಯಕ್ತಿ ವಿಡಿಯೋ ದಾಖಲೆ ಸಮೇತ ದೂರು ಕೊಟ್ಟರು FIR ಮಾಡಲ್ಲ. ಸೀರೆ ಕಳ್ತನ ಮಾಡಿದ್ರೆ ಅಂತೇಳಿ ದಾಖಲೆ ಕೊಟ್ಟರು ಕೂಡ FIR ಮಾಡಲ್ಲ. ಅದೇ ಕಳ್ತನ ಆರೋಪ ಒತ್ತರ ರೂಪ ಕಂಪ್ಲೇಂಟ್ ಕೊಡುತ್ತೆ, ನನ್ನ ಮೇಲೆ FIR ಮಾಡ್ತಾರೆ. ಅದು ಸುಳ್ಳು ಅಂತ ಪೊಲೀಸರಿಗೆ ಗೊತ್ತು. ಯಾಕಂತಂದರೆ ನಾನು ದೂರು ಕೊಟ್ಟ ನಂತರ ಪ್ರಾಥಮಿಕ ವಿಚಾರಣೆ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ನನ್ನನ್ನು ಚಾಮುಂಡಿ ಬೆಟ್ಟಕ್ಕೆ ಪೊಲೀಸ್ ವಾಹನದಲ್ಲಿ ಕರ್ಕೊಂಡು ಹೋಗಿದ್ದಾರೆ ಪೊಲೀಸ್ನವರು. ಹಾಗಾಗಿ ನಾನು ಚಾಮುಂಡಿ ಬೆಟ್ಟಕ್ಕೆ ಯಾಕೆ ಹೋಗಿದ್ದೆ ಅನ್ನೋದು ಪೊಲೀಸರು ಚೆನ್ನಾಗಿ ಗೊತ್ತಿದೆ.
ಯಾಕೆ ಹೋಗಿದ್ರಿ?
ಹಾಗಾಗಿ ಅದನ್ನೇ ಪೊಲೀಸರೇ ನಾನು ಕರ್ಕೊಂಡು ಹೋಗಿದ್ದೆ. ನಾನೇನು ವಿಡಿಯೋ ಅಲ್ಲಲ್ಲ ಸರ್, ನಾನೇನು ವಿಡಿಯೋ ಕೊಟ್ಟಿದ್ದೆ, ಆ ವಿಡಿಯೋದಲ್ಲಿ ಹಸಿರು ಬಣ್ಣದ ಬಟ್ಟೆಯಲ್ಲಿ ಗಂಟು ಏನಿದೆ, ಆ ಗಂಟೆಲಿ ಸೀರೆ ಇದೆಯಾ ಅಥವಾ ಕಡ್ತಾ ಇದೆಯಾ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ACP Gajendra Prasad ಅವರು ಸಬ್ ಇನ್ಸ್ಪೆಕ್ಟರ್ ಸುಭಾಷ್ ಅವರು ತಿಳಿಸ್ತಾರೆ.
ಏನು ಸ್ಪಾಟ್ ಮಾಜರ್ಗೆ ಹೋಗಿದ್ದ? ಹೇಗೆ
ಹಾಗಾಗಿ ಕರ್ಕೊಂಡೋಗಿ ಅಲ್ಲಿ ವಿಚಾರಣೆ ಮಾಡ್ತಾರೆ ಸರ್. ಅವರು ಸ್ಪಷ್ಟ ಉತ್ತರನೇ ಕೊಡಲ್ಲ. ಮೊದಲು ನಾವು ವಿಡಿಯೋ ತೋರಿಸಿದಾಗ ರೂಪ ಅವ್ರು ಏನು ಹೇಳ್ತಾರೆ, ಇಲ್ಲ ಇದೇನು ನನಗೆ ಗೊತ್ತಿಲ್ಲ, ನನಗೆ ಯಾಕೆ ಕಾರಲ್ಲಿ ಇಟ್ಟೆ ನಂಗೆ ಗೊತ್ತಿಲ್ಲ ಹಾಗೆ ಅಂತ ಹೇಳ್ತಾರೆ. ಆವಾಗ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ಆ ಕಾರಲ್ಲಿ ಏನೋ ಗಂಟೆ ಇಡ್ತಾರೆ, ಆ ಸಿಬ್ಬಂದಿನ ಕರೆಸಿ ಅಂತ ಹೇಳ್ತಾರೆ. ಆ ದೀಪಕನ ಸಿಬ್ಬಂದಿನ ಕರೆಸ್ತಾರೆ. ಅವನು ಕೇಳಿದಾಗ ಇಲ್ಲ, ಅವರು ನನಗೆ ಕಡತಗಳು ಕೊಟ್ಟರು, ಆ ಮೇಡಮ್ ತೊಗೊಂಡು ಕಾರಲ್ಲಿ ಇಡು ಅಂತ ತೊಗೊಂಡೋಗಿ ಇಟ್ಟಂತ ಅವನು ಹೇಳ್ತಾನೆ. ಏ ನಾನೆಲ್ಲ ಹೇಳಿದೆ, ಯಾರು ಫೈಲ್ ಕೊಟ್ಟಿದ್ದು, ಯಾಕೆ ಫೈಲ್ ಕೊಟ್ಟಿದ್ದು ಅಂತೇಳಿ ಮೇಡಮ್ ಕೇಳ್ತಾರೆ. ಆವಾಗ ಅವನು ಒಬ್ಬ ಕ್ಲರ್ಕ್ ಕರ್ಕೊಂಬರ್ತಾರೆ. ಅವ್ರು ಕೇಳೋ ಇಲ್ಲ, ಅದು ಟೆಂಡರ್ ಫೈಲ್ಗಳು ನಾನೇ ಕೊಟ್ಟಿದ್ದೆ, ತೊಗೊಂಡೋಗಿಟ್ಟ ಅಂತ ಅವ್ರು ಹೇಳ್ತಾರೆ. ಸರಿ, ನಾವು ಹೇಳ್ತೀವಿ, ಆ ಪೊಲೀಸರು ಕೇಳ್ತಾರೆ, ಅದು ನೀವು ಒಂದು ಬಾಕ್ಸಲ್ಲಿ ಹಾಕೋಬಿಟ್ಟು ಯಾಕೆ ಸೀರೆ ಕಟ್ಟಿದ್ರ ಅಂತ ಕೇಳ್ತಾರೆ. ಇಲ್ಲ, ಅದು ಬಾಕ್ಸ್ ಇರಲಿಲ್ಲ ಅಂತ ಅವರು ಹೇಳ್ತಾರೆ ಕ್ಲರ್ಕ್. ಸರಿ, ಆಮೇಲೆ ಅದು ನೀವು DC office ಕರ್ಕೊಂಡೋಗಿ ಅಲ್ಲ ಯಾತಕ್ಕೆ ಕೊಟ್ಟಿದ್ದು ಸವಾಲ್ ಅಂದರೆ ಅದು ಟೆಂಡರ್ಗೆ ಸಂಬಂಧಪಟ್ಟು DC ಹತ್ರ ಸೈನ್ ತಗೊಳ್ಬೇಕಾಯ್ತು, ಅದಕ್ಕೆ ಕೊಟ್ಟು ಕಳಿಸ್ತೀವಿ ಅಂತ ಹೇಳ್ತಾರೆ.
ಸೀದಾ ಸುತ್ಕೊಂಡು
ಹಾಂ, ಅದಕ್ಕೆ ಸರ್ ಕೇಳ್ತೀವಿ, DC ಹತ್ರ ಹಂಗೆ ತೊಗೊಂಡೋಗಿ ನೀವು ಗಂಟು ಬಿಚ್ಚಿದ್ರ ಅಂತ ಕೇಳಿದ್ರೆ, ಏ ಇಲ್ಲ ಇಲ್ಲ ನಾನು ತೊಗೊಂಡೋಗಿಲ್ಲ, ನಾನು ಇದಿಲ್ಲ, ಇವರ ನಮ್ಮ ಸಂಚು ರೂಪಿಸಿದ್ರೆ ಹಾಗೆ ಅಂತ ಮೇಡಮ್ ಮಾತಾಡ್ತಾರೆ ರೂಪಾ ಅವರು.
ಯಾರು ರೂಪವರೇ
ಅದಕ್ಕೆ ನಾವೇನು ಹೇಳ್ತೀವಿ, ಹಂಗಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಮೇಡಮ್ ಅಂತಂದರೆ, ಇಲ್ಲ ನಾನು ತಗೊಳಕ್ಕಾಗಲ್ಲ ಅಂತ ಹಿಂಗೆ ಈ ಥರ ಅನುಮಾನಾಸ್ಪದ ಗೊಂದಲ ಮಾಡುವಂಥ ಮಾತುಗಳನ್ನ ಆಡ್ತಾರೆ. ಸೊ ಕೊನೆಗೆ ಒಂದೇ ಪ್ರಶ್ನೆ ಕೇಳೋದು ನಾವು, ಈ ವಿಡಿಯೋದಲ್ಲಿರೋ ಏನು ಗಂಟಿದೆ, ಆ ಗಂಟಲ್ಲಿ ಸೀರೆ ಇದೆಯಾ ಅಥವಾ ಫೈಲ್ ಇದು ಕಡತಗಳಿದೆಯಾ?
ಸೂತ
ಹಾಂ, ನಾವು ಎರಡೇ ಕೇಳೋದು, ಸೀರೆಗಳಿದೆಯಾ ಕಡತಗಳಿದೆ ಅಂತ ಕೇಳಿದಾಗ ಇಲ್ಲ ನಾನು ಹೇಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಹೇಳಿದಾಗ ಗೊತ್ತಾಗ್ಬಿಡುತ್ತೆ ಮೇಲ್ನೋಟಕ್ಕೆ ಪೊಲೀಸರಿಗೆ. ಆಯಿತು ಬನ್ನಿ ಕೃಷ್ಣ, ನಮ್ಮ ಕರ್ಕೊಂಬರ್ತಾರೆ ವಾಪಸ್. ಸೊ ಕರ್ಕೊಂಬಂದಾಗ ACP Gajendra Prasad ಎಲ್ಲ ಫೋನ್ ಮಾಡ್ತೀವಿ, ಅವ್ರು ಫೋನ್ ತೆಗಿಯಲ್ಲ. ಆಮೇಲೆ ಅವರೇ ಫೋನ್ ಮಾಡ್ತಾರೆ. ಮಾಡಿಬಿಟ್ಟು ಹೌದಾ ಅವ್ರಿಗೆ ಇವರು ಹೇಳ್ತಾರೆ ಏನು ನಡೀತು ಅಂತೇಳಿ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆಯಿತು, ನಾನು DCP Muthuraj ಅಂತ ಮಾತಾಡ್ಬಿಟ್ಟು ನಿಂಗೆ ಹೇಳ್ತೀನಪ್ಪ ಅಂತ ಹೇಳಿದ್ರೆ ಆಮೇಲೆ ಫೋನೇ ಮಾಡಲ್ಲ ಅವರು. ಸೊ ನಾನು ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ. ಸೊ ಸುಭಾಷ್ ಅವ್ರು ಫೋನ್ ಮಾಡಿದ್ರು ಕೂಡ ಫೋನ್ ತೆಗಿಯಲ್ಲ. ಅಲ್ಲಿ ಸ್ಪಷ್ಟ ಗೊತ್ತಾಗುತ್ತೆ DCP Muthuraj ಅವರು ಯಾರ ಪರ ಕೆಲಸ ಮಾಡೋರು ಅಂತೇಳಿ.
ಯಾರ ಪರವಾಗಿ ಕೆಲಸ?
ಈಗ ಅವ್ರು ಫೋನ್ ಮಾಡಿ ಹೇಳ್ಬೇಕಿತ್ತ, DCP Muthuraj ಏನು ಹೇಳೋದು ಅಂತ ಹೇಳ್ಬೇಕಿತ್ತಲ್ಲ DCP ಅವರು, ಯಾಕೆ ಹೇಳಲ್ಲ? ಮತ್ತು ಯಾಕೆ FIR ಮಾಡಲ್ಲ? ಮತ್ತು ಹೋಗಿ ಕನಿಷ್ಠ ಪಕ್ಷ ನಾನು ಅವ್ರು ಹೇಳ್ತಾರೆ, ಮೋಹಿತ್ ಇನ್ಸ್ಪೆಕ್ಟರ್ ಬಂದು ಹೇಳ್ತಾರೆ, ಇಲ್ಲ FIR ಮಾಡೋಕ್ಕಲ್ಲ ಅಂತ. ಆಯ್ತು ಸರ್, FIR ಮಾಡೋದು ಬೇಡ, ನಾನು ಪ್ರಾಥಮಿಕ ವಿಚಾರಣೆ ಮಾಡಿ ನಾನು ದೂರು ಕೊಟ್ಕೊಂಡು ಅಕ್ಲಮೆಂಟ್ ಕೊಡಿ ಅಂದ್ರೆ ಅದನ್ನು ಕೊಡಲ್ಲ ಅಂತಾರೆ. ಏನು ಉದ್ದೇಶ ಅವರದು?
ನಿಮ್ಮಂಥ ಇತರ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ RTI ಕಾರ್ಯಕರ್ತರಾದಂಥ ಸ್ನೇಹಮಯಿ ಕೃಷ್ಣ ಅವರು ದೂರು ಕೊಟ್ಟರೆ ತಗೊಳ್ಳೋದಿಲ್ಲ ಅನ್ನೋದಾದರೆ, ಒಬ್ಬ ಕಾಮನ್ ಪೀಪಲ್ ನನಗೆ ತೊಂದರೆ ಆಗಿದೆ ಅಥವಾ ನನ್ನ ಆಸ್ತಿ ವಿಚಾರ ಅಥವಾ ಬೇರೆ ಥ್ರೆಟ್ ವಿಚಾರ ತೊಗೊಂಡೋಗಿ ದೂರು ಕೊಟ್ಟರೆ ಪೊಲೀಸ್ ಠಾಣೆಗಳಲ್ಲಿ ಸ್ವೀಕಾರ ಮಾಡಿ FIR ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆಯಾ ಅಂತೇಳಿ ಸಾರ್ವಜನಿಕರಿಗೆ?
ಖಂಡಿತವಾಗ್ಲೂ ಇಲ್ಲ ಸರ್. ಇದು ತುಂಬ ದೊಡ್ಡ ದುರಂತ. ಯಾರು ಇದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ, ಹೈಕೋರ್ಟ್ ಜಡ್ಜ್ಮೆಂಟ್ ಇದೆ, ಈ ಥರ ಅಪರಾಧ ಕೃತ್ಯಕ್ಕೆ ಸಂಬಂಧಪಟ್ಟ ಕೂಡ ಮೊಕದ್ದಮೆ ದಾಖಲೆ ಮಾಡ್ಬೇಕಂದ್ರೆ ಅದಕ್ಕೆ ಬೆಲೆನೇ ಕೊಡ್ತಿಲ್ಲ.
ಇಷ್ಟು ಮಿನಿಟ್ ಅಂತಲೂ ಹೇಳಿದ್ದಾರೆ
ಸರ್ವಾಧಿಕಾರ ಆಗ್ಬಿಡ. ನೀವು ನಾನು ಗಮನಿಸಿದೆ, ಅವ್ರು ಕಂಪ್ಲೇಂಟ್ ತಕ್ಷಣ ಅದು ಪರಿಶೀಲನೆ ಮಾಡ್ಬೇಕು ಸರ್.
ಸರ್. FIR
ಪರಿಶೀಲನೆ ಮಾಡಿ ಅದರಲ್ಲಿ ಸಂಜ್ಞೆಯ ಅಪರಾಧಕ್ಕೆ ಸಂಬಂಧಪಟ್ಟಾಗೆ ದೂರುಗಳು ಇದ್ದರೆ ಕೂಡಲೇ FIR ಮಾಡಬೇಕು.
ಏನಾದರೂ ಪೂರ್ವಭಾವಿ ವಿಚಾರಣೆ ಮಾಡೋ ಅಗತ್ಯ ಇದು ಕಡಿಮೆ ಅಂದರೆ ವಿಚಾರಣೆ ಮಾಡಬೇಕು. ಇವರು ಅದನ್ನು ದುರುಪಯೋಗ ಪಡಿಸ್ಕೊಂಡು ಎಲ್ಲದಕ್ಕೂ ಪೂರ್ವಭಾವಿ ವಿಚಾರಣೆ ಮಾಡ್ತೀವಿ, ಪೂರ್ವಭಾವಿ ವಿಚಾರಣೆ ಮಾಡಿ ನಾಟಕ ಆಡ್ತಾರೆ. ನೀವು ಗಮನಿಸಬೇಕು, ನಾನು ಗಮನಿಸಿದೆ FIRಗಳಿದ್ರ ಬಗ್ಗೆ. 7ನೇ ತಿಂಗಳಲ್ಲಿ FIR ಆಗಿರೋದು KR ಪೊಲೀಸಲ್ಲಿ. ಡಿಸೆಂಬರ್ವರೆಗೂ ಒಂದೇ ಒಂದು FIR ಆಗಿಲ್ಲ. ಅಂದರೆ 5 ತಿಂಗಳು KR ಪೊಲೀಸಲ್ಲಿ ಯಾವುದು ಅಪರಾಧ ಕೃತ್ಯ ನಡೆದಿಲ್ಲ. ಹಾಗಾದ್ರೆ ಇದು ಭಾಳ ಗಂಭೀರವಾದ ವಿಚಾರ. ನಾನು
ಅದೇ ನಿಮ್ಗೆ ಅನಿಸಿದೆ ಸರ್, ಈ ಪೊಲೀಸ್ ಇಲಾಖೆ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಒಂದಷ್ಟು ಜನ ಅಲ್ಲಿ ಕೂತ್ಕೊಂಡು ಆಯಕಟ್ಟಿನಲ್ಲಿ ಪೊಲೀಸ್ ಠಾಣೆಯೆಲ್ಲ ಒಂಥರ ರಿಯಲ್ ಎಸ್ಟೇಟ್ ಆಫೀಸ್ನ ಮಾಫಿಯಾ ಥರ ಮಾಡ್ಕೊಬಿಟ್ಟಿದ್ದಾರೆ. ಸೆಟ್ಲ್ಮೆಂಟ್ ಮಾಡೋದು, ನಿಮಗಿಷ್ಟು ಅವ್ರಿಗಿಷ್ಟು ಕಾಂಪ್ರಮೈಸ್ ಮಾಡೋದು, ರಾಜಿ ಮಾಡೋ ಥರದ್ದು ಆಗ್ತಿದೆ ಅಂತ. ಯಾಕಂದರೆ ಈ ವಿಚಾರವನ್ನು ಒಂದು ಬಾರಿ ಕೋರ್ಟ್ ಕೂಡ ಉಲ್ಲೇಖ ಮಾಡಿತ್ತು. ಪೊಲೀಸ್ ಠಾಣೆಗಳು FIR ಮಾಡಲಿಕ್ಕಿರೋದು ರಿಯಲ್ ಎಸ್ಟೇಟು ಬಿಸ್ನೆಸ್ ಮಾಡಲಿಕ್ಕಲ್ಲ ಅಂತ.
ಸರ್, ಪೊಲೀಸ್ ಸ್ಟೇಷನ್ಗಳು ಡೀಲಿಂಗ್ ಸ್ಟೇಷನ್ಗಳಾಗಿ ಭಾಳ ವರ್ಷಗಳಾಗೋಯ್ತು ಅಂತ ನಾನು ನೇರವಾಗಿ ಹೇಳ್ತೀನಿ. ಮತ್ತು ಇಲ್ಲಿ ಮೈಸೂರಲ್ಲಿ ಹಲವಾರು ಅಪರಾಧ ಕೃತ್ಯಗಳಿಗೆ ಪಿತಾಮಹ ಯಾರು ಅಂತಂದರೆ DCP ಮುತ್ತುರಾಜರವರು. ನೀವು ನೇರವಾಗಿ ಹೋಗಿ ಅವ್ರ ಹೋಗಿ ನೋಡಿ, ಪೊಲೀಸ್ ಕಮಿಷನರ್ ಕಚೇರಿ ಕೊಠಡಿ ಮುಂದೆ ಮತ್ತು ಕೊಠಡಿ ಒಳಗೆ ಅವ್ರ CC camera ಇದೆ. ಅದೇ DCP Muthuraju ಕೊಠಡಿ ಹೊರಗಾಗಲಿ ಒಳಗಾಗಲಿ CC camera ಇಲ್ವೇ ಇಲ್ಲ. ಯಾಕೆ ಅಂದರೆ ಅದೇ ಇವೇನು ಅಪರಾಧಿಗಳು ಆರೋಪಿಗಳು ಎಲ್ಲ ಬರ್ತಾರೆ, ಡೀಲಿಂಗ್ ಮಾಸ್ಟರ್ಗಳು ಬರ್ತಾರೆ, ಅವ್ರು ಯಾರು ಬಂದರು ಏನು ಮಾಡಿದ್ರು ಅಂತ ಯಾರಿಗೂ ಗೊತ್ತಾಗಬಾರ್ದು.
ಸರ್ ಓಕೆ, ನೀವು CC ಕ್ಯಾಮ್ರಾದ ವಿಚಾರವನ್ನು ಹೇಳ್ತೀರಿ. ಆದರೆ ಒಂದು ಪೊಲೀಸ್ ಇಲಾಖೆ ನಿಯಮದ ಪ್ರಕಾರ ಒಬ್ಬ ಇನ್ಸ್ಪೆಕ್ಟರ್ ಆಗಲಿ ಅಥವಾ ಒಬ್ಬ PSI ಆಗಲಿ ಒಬ್ಬ DCP ಆಗಲಿ ಅವನ ದಿನಚರಿಯನ್ನು ಒಂದು ಡೈರಿನಲ್ಲಿ ಬರೆದಿಡಬೇಕು ಅಂತಿದೆ. ಆ ನಿಯಮ ನಡೀತಿದೆ ಸರ್?
ಸುಳ್ಳು ಬರೀತಾರೆ ಸರ್, ಎಲ್ಲಿ ನಿಜ ಬರೀತಾರೆ? ಅದಕ್ಕೆ ಎಷ್ಟು ಉದಾಹರಣೆ ಇದೆ ನನ್ನ ಹತ್ರ. ಅವರು ಇಷ್ಟ ಬಂದಾಗ ಇಷ್ಟ ಬಂದ ರೀತಿಯಲ್ಲಿ ಬರೀತಾರೆ. ಸೊ ಈಗ ನಾನು ಹೇಳೋದು, ಈಗ ಒಂದು ತನಿಖೆನೇ ಮಾಡಲಿ. 7ನೇ ತಿಂಗಳಿಂದ 12ನೇ ತಿಂಗಳವರೆಗೂ ಸುಮಾರು 4-5 ತಿಂಗಳುಗಳ ಕಾಲ ಕೃಷ್ಣರಾಜ ಪೊಲೀಸ್ ಒಂದೇ ಒಂದು FIR ಆಗಿಲ್ಲ ಅಂತಂದರೆ ಯಾಕಾಗಿಲ್ಲ? CC camera ತೆಗಿಲ್ಲ, 4 ತಿಂಗಳದ್ದು CC camera ತೆಗಿಲಿ.
ಶಾಂತಿ ನೆಲೆಸಿದೆ ಸರ್. ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೆ KR ಕ್ಷೇತ್ರದಲ್ಲಿ ಶಾಂತಿ ನೆಲೆಸಿದೆ ಅಂತ ಸಂದೇಶ, ರಾಜ್ಯಕ್ಕೆ ಮಾದರಿಯಾದ ಪೊಲೀಸ್ ಠಾಣೆ ಅಂತ.
ಅಲ್ಲ, ಅದನ್ನೇ ಅದಕ್ಕೋಸ್ಕರ ಎಲ್ಲ ಸುಳ್ಳು ಏನಾರು ಮಾಡ್ತಾರೆ ಅಂತ ಗೊತ್ತಾ
ನೀವು ಅಪ್ಸೈಡ್ ಮಾಡಬೇಕಲ್ವ ಸರ್? ಪೊಲೀಸರು ಎಷ್ಟು ಚೆನ್ನಾಗಿ ಗಸ್ತು ಮಾಡ್ತಿದ್ದಾರೆ, ಒಂದು ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗಿಲ್ಲ, ಒಬ್ರಿಗೆ ಅನ್ಯಾಯ ಆಗಿಲ್ಲ, ಒಂದು FIR ಆಗಿಲ್ಲ ಅಂದ್ರೆ ಇದಕ್ಕಿಂತ ಸಂತೋಷದ ವಿಚಾರವನ್ನು ನಾವು ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡೋಣ ಅಂತ.
ಸರ್, ಅವ್ರು ಆ ರೀತಿ ನಡ್ಕೊಳ್ತಾರೆ. ನನ್ನ ದೂರರ್ಜಿನೇ ಒಂದು ಉದಾಹರಣೆ. ಒಂದು ಅತ್ಯಂತ ಗಂಭೀರವಾದ ವಿಚಾರಕ್ಕೆ ಸಂಬಂಧಪಟ್ಟಾಗಿ ನಾನು ದೂರು ಕೊಟ್ಟರೆ, ಕಳ್ತನ ಮಾಡಿದರೆ, ವಂಚನೆ ಮಾಡಿದರೆ, ಅಪರಾಧ ನಂಬಿಕೆ ದ್ರೋಹ ಮಾಡಿದರೆ ಅನ್ನೋ ಗಂಭೀರವಾಗಿ ಆರೋಪಗಳಿಗೆ ಸಂಬಂಧ ದೂರು ಕೊಟ್ಟರೆ FIR ಮಾಡಿಲ್ಲ ಅಂತಂದರೆ, ಅದು ನನ್ನಂಥ ಒಬ್ಬ ಹೋರಾಟಗಾರನ ದೂರನ್ನ ಮಾಡಿಲ್ಲ ಅಂತಂದರೆ ಇನ್ನು ಜನಸಾಮಾನ್ಯ ದೂರನ್ನ ದಾಖಲು ಮಾಡ್ಕೊಂಡಿರ್ತಾರೆ. ಇವ್ರು ದೂರು ದಾಖಲು ಮಾಡಿದ್ರೆ ಎಲ್ಲ ಡೀಲಿಂಗ್ಗಳು ಮಾಡಿಕೊಂಡು ಇದು ಆರೋಪಗಳ ಜೊತೆ ಶಾಮೀಲಾಗಿ ದುಡ್ಡು ಮಾಡೋವಂಥ ಪ್ರಕ್ರಿಯೆ ಇದರ ಹೊರತು, ಸೊ ದೂರನ್ನ ದಾಖಲು ಮಾಡಿಕೊಂಡು ತನಿಖೆ ಮಾಡಿ ಆರೋಪಿಗಳಿಗೆ ಶಿಕ್ಷೆ ಕೊಡಿಸಿ ಸಮಾಜದ ಸ್ವಾಸ್ಥ್ಯನ ಕಾಪಾಡಬೇಕು ಅನ್ನೋ ಉದ್ದೇಶ ಪೊಲೀಸರು ತುಂಬ ಕಡಿಮೆ ಆಗಿಬಿಟ್ಟಿದೆ.
ಸರ್, ನೀವು ಆಗಲೇ ಹೇಳಿದ್ರಿ ಸರ್, ಲೋಕಾಯುಕ್ತ ತನಿಖೆ ಮೇಲೆ ನನಗೆ ನಂಬಿಕೆ ಇಲ್ಲ, ಸಿದ್ದರಾಮಯ್ಯನವರು ಸರ್ಕಾರದಲ್ಲಿದ್ದರೆ ಹೇಗೆ ಬೇಕಾದರೂ ಮೂಡ್ ಚೇಂಜ್ ಮಾಡ್ತಾರೆ, ರೂಟ್ ಚೇಂಜ್ ಮಾಡ್ತಾರೆ ಅಂತ. ಸೊ ಯಾವ ಕಾನ್ಫಿಡೆಂಟ್ ಮೇಲೆ ನಿಮಗೆ ಹಣದ ಆಮಿಷವನ್ನು ಒಡ್ಲಿಕ್ಕೆ ಬಂದಂಥ ವ್ಯಕ್ತಿಗಳ ವಿರುದ್ಧ ಮತ್ತೆ ಅದೇ ಲೋಕಾಯುಕ್ತಕ್ಕೆ ನೀವು ಹೋಗಿ ಕಂಪ್ಲೇಂಟ್ ಕೊಡ್ತೀರಾ ಅಂತ?
ಸರ್, ನನ್ನ ದೂರರ್ಜಿಯ ತನಿಖೆ ನಡೆಸ್ತಾ ಇರೋದು ಸದ್ಯಕ್ಕೆ ಅವರೇ ಆಗಿರೋದ್ರಿಂದ ಮತ್ತು ಈ ವಿಚಾರಕ್ಕೆ ಸಂಬಂಧಪಟ್ಟ ನನಗೆ ಈ ಥರ ಆಮಿಷ ಒಡ್ಡಿದ್ರಿಂದ ಸೊ ನಾನು ಅವರೊಬ್ಬರಿಗೆ ಕೊಟ್ಟಿಲ್ಲ. ಸೊ ಈ ಜಾರಿ ನಿರ್ದೇಶನ ಕೊಟ್ಟಿದ್ದೀನಿ, ಜಾರಿ ನಿರ್ದೇಶನಕ್ಕೂ ಕೊಟ್ಟಿದ್ದೀನಿ, ಹೌದೌದು, ಏನು ನನ್ನ ವಿರುದ್ಧ ಈ ಥರ ಅಂದರೆ ನನ್ನ ಹತ್ರ ಮತ್ತು ನನ್ನ ಮಗನ ಹತ್ರ ಬಂದು ಆಫೀಸ ಹೊಟ್ಟಿದ್ರೆ ಆ ವಿಚಾರ ಸಂಬಂಧಪಟ್ಟಂಗೆ ಜಾರಿ ನಿರ್ದೇಶನರು ಕೂಡ ನಿನ್ನೆ ನಾನು ದೂರನ್ನು ಕೊಟ್ಟಿದ್ದೀನಿ. ಸೊ ಲೋಕಾಯುಕ್ತಕ್ಕೂ ಕೊಟ್ಟಿದ್ದೀನಿ ಮತ್ತು ಪೊಲೀಸ್ ಆಯುಕ್ತರಿಗೂ ಕೂಡ ಕೊಟ್ಟಿದ್ದೀನಿ. ಸೊ ನಾನು ಯಾರಿಗೂ ಒಬ್ಬರಿಗೆ ಕೊಟ್ಟಿಲ್ಲ, 3 ಜನಕ್ಕೂ ಕೂಡ ಕೊಟ್ಟಿದ್ದೀನಿ. ಸೊ 3 ಜನನಲ್ಲಿ ಯಾರು ತನಿಖೆ ಮಾಡಿ ಯಾರು ಸತ್ಯ ತೆಗಿತಾರೆ ಕಾದು ನೋಡಬೇಕಿದೆ.
ಸರ್, ಈಗ ಕೋರ್ಟ್ ವಿಚಾರಣೆ ಬರ್ತಾ ಇದೆ, ಅಂದರೆ CBIಗೆ ಸಂಬಂಧಪಟ್ಟಂಗೆ ನಿಮಗೆ ಕಾನ್ಫಿಡೆಂಟ್ ಇದೆಯಾ ನಾಳೆ ನನ್ನ ಪರವಾಗಿ ತೀರ್ಪು ಬರುತ್ತೆ, CBI enquiry ಆರಂಭ ಆಗುತ್ತೆ ಅಂತ?
ಸರ್, ಬಹುಶಃ ನಾಳೆ CBI ಕೊಡೋದಕ್ಕೆ ಆದೇಶ ಆಗೋದು ಸ್ವಲ್ಪ ಅನುಮಾನ ಇದೆ, ಮುಂದಿನ ದಿನಕ್ಕೆ ಹೋಗ್ಬೋದು. ಯಾಕಂದ್ರೆ ನಾಳೆ ನಾವು ಇಡಿನ ಈ ಪ್ರಕರಣದಲ್ಲಿ ಪ್ರತಿವಾದಿಯನ್ನು ಮಾಡಿ ಅಂತೇಳಿ ಅರ್ಜಿ ಹಾಕೊಂಡಿದ್ವಿ. ಸೊ ಅದ್ರ ಬಗ್ಗೆ ನಾಳೆ ಒಂದು ಆದೇಶ ಆಗ್ಬೋದು. ಸೊ CBI ಕೊಡೋದ್ರ ಬಗ್ಗೆ ನಾಳೆ ಆದರೆ ಆಗ್ಬೋದು ಅಥವಾ ಮತ್ತೊಂದು ದಿವಸ ಆದೇಶ ಮಾಡಿದ್ರು ಮಾಡ್ಬೋದು.
ಸರ್,
ಸೊ ನನಗಂತೂ ಯಾವತ್ತೇ ಆದರೂ ಕೂಡ ಈ ಪ್ರಕರಣ CBI ಕೊಡಿಸುವಂಥ ವಿಶ್ವಾಸ ನನಗಿದ್ದೇ ಇದೆ.
ಸಾಕಷ್ಟು ಸಚಿವ ಸಂಪುಟದಲ್ಲಿ ಒಂದಷ್ಟು ನಿರ್ಣಯಗಳನ್ನು ತೆಗೆದುಕೊಂಡಿದ್ದಾರೆ. CBI ನೇರವಾಗಿ ಎಂಟ್ರಿ ಆಗಿ ರಾಜ್ಯದಲ್ಲಿ ಆಡಳಿತ ಪಕ್ಷ ಅಥವಾ ಸಚಿವರುಗಳನ್ನ ಎಂಕ್ವೈರಿ ಮಾಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ.
ಅಲ್ಲ, ನ್ಯಾಯಾಲಯ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದಾಗ ಅದು ಬಂದೇ ಬರುತ್ತೆ ಸರ್, ನೇರವಾಗಿ ಬಿಡೋದು.
ಡೈರೆಕ್ಟ್ ಬೇಡ, ಅದಕ್ಕೆ ಕೋರ್ಟ್ ಬರೆ ಹೋಗಿರೋದು.
ಹೌದು ಹೌದು. ಸೊ ಅದಕ್ಕೋಸ್ಕರ ನಾವು ನ್ಯಾಯಾಲಯ ಉಚ್ಚ ನ್ಯಾಯಾಲಯಕ್ಕೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಸೊ ಮಾನ್ಯ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದಾಗ ಸರ್ಕಾರ ಅದಕ್ಕೆ ತಡೆ ಒಡ್ಡೋಕ್ಕೆ ಸಾಧ್ಯ ಇಲ್ಲ. ಸೊ ನನ್ನ ಪ್ರಕಾರ ಕಾನೂನು ಪ್ರಕಾರ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡೋದಕ್ಕೆ ಸೊ ರಾಜ್ಯ ಸರ್ಕಾರಕ್ಕೆ ಆ ಒಂದು ಅಧಿಕಾರ ಇಲ್ದಿರೋದ್ರಿಂದ ಸೊ ನ್ಯಾಯಾಲಯ ಆದೇಶ ಮಾಡಿದಾಗ CBI ತನಿಖೆ ನಡೆದು ನಡೆಯುತ್ತೆ.
ಸರ್, ಇಷ್ಟೆಲ್ಲ ಆಫರ್ ಕೊಡ್ತಿದ್ದಾರೆ, ಈಗ ಆಲ್ರೆಡಿ ನಿಮ್ಮ ಮನೆ ಹತ್ರ ಗಂಟ ಬಂದಿದ್ದಾರೆ, ನೀವು ಕೂಡ ಒಬ್ಬರೇ ಹೋರಾಟ ಮಾಡ್ತಿದ್ದೀರಾ. ನೀವು ಹೋರಾಟ ಮಾಡ್ತಿರ್ತಕ್ಕಂಥದ್ದು ಈ ಸಮಾಜದ ಆಸ್ತಿಯನ್ನು ಉಳಿಸ್ಬೇಕು, ಈ ಸಮಾಜದ ಸಾಮಾನ್ಯ ಜನರಿಗೂ ಒಂದು ಸೈಡ್ ಸಿಗಬೇಕು ಅಂತೇಳಿ. ಸೊ ನಿಮಗೇನು ಪ್ರಾಣ ಭಯನೇ ಇಲ್ವಾ, ಅಥವಾ ನಿಮ್ಗೆ ಥ್ರೆಟ್ಟೇ ಇಲ್ವಾ, ನಿಮ್ಗೇನು ಪ್ರಾಣದ ಮೇಲೆ ಆಸೆನೇ ಇಲ್ವಾ ಅಂತ? ಯಾಕಂದರೆ ಪ್ರತಿಯೊಬ್ಬರ ಜೀವನ ನಿಮ್ಮ ಅವರ ಕುಟುಂಬಕ್ಕೆ ಇಂಪಾರ್ಟೆಂಟ್ ಆಗುತ್ತೆ. ವಿಚಾರವನ್ನು ಸೀರಿಯಸ್ ಆಗಿ ತೊಗೊಂಡು ನಿಮ್ಗೆ ಒಂದಷ್ಟು ಗನ್ಮ್ಯಾನ್ಗಳು, ಪೊಲೀಸ್ ಸೆಕ್ಯೂರಿಟಿ ಕೊಡಬೇಕು ಅಂತೇಳಿ ನೀವೆಲ್ಲೂ ಮನವಿ ಮಾಡಲ್ವಾ ಸರ್?
ಸರ್, ನಾನು 18/8/2024ರಂದೇ ಪೊಲೀಸ್ ಆಯುಕ್ತರಿಗೆ ಒಂದು ಮನವಿ ಪತ್ರ ಕೊಟ್ಟು ನಂಗೆ ಗನ್ಮ್ಯಾನ್ ರಕ್ಷಣೆ ಕೊಡಿ ಅಂತೇಳಿ ಮನವಿ ಮಾಡ್ಕೊಂಡಿದ್ದೀನಿ. ಅದಾದ ನಂತರ BJP ರಾಜ್ಯಾಧ್ಯಕ್ಷ ವಿಜಯೇಂದ್ರರು ಕೂಡ DGPಗೆ ಪತ್ರ ಬರೆದು ನನಗೆ ರಕ್ಷಣೆ ಕೊಡೋದಕ್ಕೆ ಮನವಿ ಮಾಡಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳು ಕೂಡ DGP ಅವರಿಗೆ ಪೊಲೀಸ್ ಅಧಿಕಾರಿಗಳಿಗೆ ಮನವಿಯನ್ನು ಪತ್ರ ಕೊಟ್ಟು ಸ್ನೇಹಮಯಿ ಕೃಷ್ಣ ರಕ್ಷಣೆ ಕೊಡಿ ಅಂತ ಅವರು ಕೂಡ ಮನವಿ ಮಾಡ್ತಾರೆ. ಅದು ಯಾವುದಕ್ಕೂ ಕೂಡ ಪೊಲೀಸ್ ಇಲಾಖೆ ಮಾನ್ಯತೆ ಕೊಡ್ತಾ ಇಲ್ಲ.
ಹಾಗಾದರೆ ನಾಳೆ ದಿನ ನಿಮ್ಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ, ನಿಮ್ಮ ಜೀವಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಪೊಲೀಸ್ ಇಲಾಖೆ ಸರ್ಕಾರನೇ ಹೊಣೆ ಆಗುತ್ತೆ?
ಖಂಡಿತವಲ್ಲ ಸರ್. ಪೊಲೀಸ್ ಆಯುಕ್ತರಾದ ಶ್ರೀಮತಿ ಸೀಮಾ ಲಾಟ್ಕರ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದಕ್ಕೆ ಪ್ರಮುಖ ಕಾರಣರಾಗ್ತಾರೆ. ಹೌದು, ನಾನು ಅದನ್ನ ಹೇಳ್ತೀನಿ. ಈಗ ನಾನು ನಾಳೆ DGPಗೆ ಪತ್ರ ಬರೀತೇನೆ ಇದ್ರ ಬಗ್ಗೆ. ಸೊ ಯಾಕಂತ ಹೇಳಿದ್ರೆ ಇಷ್ಟು ದೊಡ್ಡ ಮಟ್ಟದ ಹೋರಾಟ ಮಾಡ್ತಿದ್ದೀನಿ ಸರ್ಕಾರ ಆಸ್ತಿಗೋಸ್ಕರ, ನನಗೋಸ್ಕರ ಅಲ್ಲ. ಸೊ ಈ ಹೋರಾಟ ಮಾಡ್ಬೇಕಾದ್ರೆ ನನಗೆ ಈ ಥರ ಎಲ್ಲ ತೊಂದರೆಗಳಾಗ್ತದೆ ಅಂತ ಗೊತ್ತಿದ್ರು ಕೂಡ, ನಾನು ಮನವಿ ಪತ್ರ ಕೊಟ್ಟಿದ್ರು ಕೂಡ, ಒಬ್ಬ BJP ರಾಜ್ಯಾಧ್ಯಕ್ಷರು ಪತ್ರ ಬರೆದ್ರು ಕೂಡ ನೀವು ರಕ್ಷಣೆ ಕೊಡಲು ಏನು ಅರ್ಥ, ಏನು ನಿಮ್ಮ ಉದ್ದೇಶ? ಹಾಗಾದ್ರೆ ನಮ್ಮಂಥ ಹೋರಾಟಗಾರರು ಕೊಡಲ್ಲ, ಕಸಬಂತ ದೇಶ ಪ್ರೇಮಿಗಳು ಕೊಡ್ತೀರಾ? ಹೋಗ್ಲಿಕ್ಕೆ ನನಗೆ ಎಷ್ಟರ ಮಟ್ಟಿಗೆ ಪೊಲೀಸ್ ಅಧಿಕಾರಿ ಇದ್ದಾರೆ ಅಂದರೆ, ಸೊ ನಾನು ಅರ್ಜಿ ಕೊಟ್ಟು 4 ತಿಂಗಳ ಮೇಲೆ ಆಗಿದೆ, ಆದರೆ ಇವತ್ತವರೆಗೂ ಕೂಡ ಕನಿಷ್ಠ ಪಕ್ಷ ಒಂದು ಹಿಂಬಾರ ಕೂಡ ಕೊಟ್ಟಿಲ್ಲ. ನಿಮಗೆ ಗನ್ಮ್ಯಾನ್ ಕೊಡೋಕ್ಕೆ ಬರಲ್ಲ, ಈ ಕಾರಣ ಕೊಡೋಕೆ ಬರಲ್ಲ, ಈ ಥರ ಯಾವುದೋ ಒಂದು ಮಾಹಿತಿನೇ ಕೊಡೋಲ್ಲ. ಅದು ಇವರ ಉದ್ದೇಶ ಏನು?
ನಮ್ಮಂಥ ಹೋರಾಟಗಾರರು ಸಮಾಜದಲ್ಲಿ ಇರಬಾರ್ದು ಅಂತನಾ?
ಈಗ ಎಲ್ಲ ಆಪ್ಷನ್ಗಳು, ಎಲ್ಲ ಟಾರ್ಚರ್ಗಳು, ಎಲ್ಲ ಎಫ್ಐಆರ್ಗಳು, ಎಲ್ಲ ಥರದ ಅಸ್ತ್ರಗಳನ್ನು ನಿಮ್ಮ ಮೇಲೆ ಪ್ರಯೋಗ ಮಾಡಾಗೋಯ್ತು. ಈಗ ಸೆಮಿಫೈನಲ್ಗೆ ಬಂದು ಒಂದು ಮ್ಯಾಚ್ ಫಿಕ್ಸಿಂಗು ನೋಡಿದ್ರು, ನೀವು ಅದಕ್ಕೂ ಬಗ್ಗಿಲ್ಲ. ಇನ್ನು ಫೈನಲ್ಗೆ ಹೆಂಗೆ ಕತೆ ಅಂತ, ಫೈನಲ್ ನಿಮ್ಮ ಜೀವದ ಮೇಲೆ ಅವ್ರಿಗಿರೋದು ಟಾರ್ಗೆಟ್ ಅಂತ.
ಸರ್, ನಾನು ಈಗಾಗಲೇ ಹೇಳಿದ್ದೀನಿ, ನಾನು ಸತ್ತರೂ ಕೂಡ ಅಥವಾ ಅವ್ರು ಸಾಯಿಸಿದ್ರು ಕೂಡ ಈ ಪ್ರಕರಣ ತನಿಖೆ ಮುಂದುವರಿಯುತ್ತೆ, ತಾರ್ಕಿಕ ಅಂತ್ಯ ಕಂಡೇ ಕಾಣುತ್ತೆ. ಯಾಕಂದರೆ ಅದು ಬೇಕಾದಂಥ ಎಲ್ಲ ವ್ಯವಸ್ಥೆ ನಾನು ಆಗಲೇ ಮಾಡಿದ್ದೀನಿ, ಆಯಿತಾ?
ಅಲ್ಲ ಸರ್, ನಿಮ್ಮ ಮಾತು ನೋಡಿದ್ರೆ ಯಾವುದೋ ಮೂವಿಗಳು ನೋಡ್ದಂಗೆ ಆಗ್ತಿದೆ ಸರ್. ಈ ತುಂಬ ಇನ್ವೆಸ್ಟಿಗೇಷನ್ ಮೂವಿಗಳು ಬರ್ತಾ ಇದ್ದವು ಹಿಂದೆ. ನೀವು ನೋಡಿದ್ರೆ ನಾನು ಎಂಡಾದರೂ ನನ್ನ ಸ್ಟೋರಿ, ನನ್ನ ಜರ್ನಿ ಎಂಡಾಗಲ್ಲ, ನನ್ನ ಹೋರಾಟ ಎಂಡಾಗಲ್ಲ ಅಂದರೆ ಒಂದಷ್ಟು ದಾಖಲಾತಿಗಳನ್ನ ಆಗಲೇ ಮುಚ್ಚಿದ ಲಕೋಟೆಯಲ್ಲಿ ಕೊಟ್ಬಿಟ್ಟಿದ್ದೀರ ನಂಗೆ ಕಾಣುತ್ತೆ ಕೋರ್ಟ್ಗೆ ಅಥವಾ ಸಂಬಂಧಪಟ್ಟವ್ರಿಗೆ.
ಸರ್, ಅದನ್ನೇ ಸರ್, ಇಲ್ಲಿ ನಾನು ಸತ್ರು ಕೂಡ ಸತ್ಯ ಸಾಯಲ್ಲ ಸರ್. ಸತ್ಯಮೇವ ಜಯತೆ. ಸತ್ಯ ಇಲ್ಲಿ ಪ್ರಪಂಚದಲ್ಲಿ ಇರತಕ್ಕಂಥ ಎಲ್ಲ ಇದಾದರೂ ಕೂಡ ಸತ್ಯ ಯಾವತ್ತೂ ಸಾಯಲ್ಲ. ಹಾಗಾಗಿ ಸತ್ಯನ ಎತ್ತಿಡಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆ ನಾನು ಏನು ಮಾಡಬೇಕು ಕೊಟ್ಟಿದ್ದೀನಿ, ದೇವ್ರು ನಂಗೆ ಆ ಶಕ್ತಿಯನ್ನು ಕೊಟ್ಟಿದ್ದಾನೆ, ಸೊ ಅದನ್ನು ಮಾಡಿದ್ದೀನಿ, ಆಯಿತಾ? ಹಾಗಾಗಿ ಅವ್ರು ನನ್ನ ಸಾಯಿಸಿದ್ರು ಕೂಡ ಈ ಪ್ರಕರಣ ಮುಂದುವರಿಯುತ್ತೆ, ತಾರ್ಕಿಕ ಅಂತ್ಯ ಕಾಣುತ್ತೆ. ಸೊ ನನಗೆ ಜೀವ ಭಯ ಇಲ್ಲ ಸರ್. ಯಾಕೆ ಅಂತಂದರೆ ನಾನು ಒಂದಷ್ಟು ವರ್ಷಗಳ ಕಾಲ ಆಧ್ಯಾತ್ಮಿಕ ಸಾಧನೆ ಮಾಡಿದನು. ಸೊ ಪ್ರಾಣ ಹೋಗೋದು ಅಂದ್ರೆ ಏನು, ಪ್ರಾಣ ಬರೋದು ಅಂದ್ರೆ ಏನು, ಇದೆಲ್ಲರ ಬಗ್ಗೆ ನಂಗೆ ಒಂದಷ್ಟು ತಿಳುವಳಿಕೆ ಇದೆ. ಹಾಗಾಗಿ ನನ್ನ ಎದುರ ಪ್ರಶ್ನೆ ಇಲ್ಲವೇ ಇಲ್ಲ.
ಎಲ್ಲಿಂದ ಬಂತು ಸರ್ ಇಷ್ಟೊಂದು ಈ ಮಟ್ಟದ ಒಂದು ಧೈರ್ಯ ನಿಮ್ಗೆ ಎಲ್ಲಿಂದ ಬಂತು ಅಂತೇಳಿ?
ಸರ್, ಸತ್ಯ ಪ್ರಾಮಾಣಿಕತೆ ಇದ್ದಾಗ ಧೈರ್ಯ ಬರುತ್ತೆ ಸರ್. ಆ ನೈತಿಕ ಶಕ್ತಿ ಮುಂದೆ ಯಾವ ಶಕ್ತಿ ನಿಲ್ಲಕ್ಕಾಗಲ್ಲ. ಸೊ ಆ ಶಕ್ತಿನ ದೇವ್ರು ನನಗೆ ಕೊಟ್ಟಿದ್ದಾನೆ, ಅದು ಇಟ್ಕೊಂಡು ನಾನು ಹೋರಾಟ ಮಾಡ್ತಾಯಿದ್ದೀನಿ. ಹಾಗಾಗಿ ನನ್ನ ಹೋರಾಟಕ್ಕೆ ಖಂಡಿತವಾಗಲೂ ತಾರ್ಕಿಕ ಅಂತ್ಯ ಕಂಡೇ ಕಾಣುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಸ್ನೇಹಮಯಿ ಕೃಷ್ಣರವರ ಮಾತು. ಮೈಸೂರಿನಲ್ಲಿ ಒಬ್ಬ ಪತ್ರಕರ್ತನಾಗಿದ್ದು ಸಾಮಾಜಿಕ ಚಳವಳಿಯಲ್ಲಿ ಭಾಗವಹಿಸಿಕೊಂಡು ಈಗ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತಹ ಒಬ್ಬ ಪ್ರಭಾವಿ ರಾಜಕಾರಣಿಯೇ ಮಂಡಿ ಊರ್ತಕ್ಕಂಥ ಪರಿಸ್ಥಿತಿಗೆ ಈ ಒಂದು ಪ್ರಕರಣವನ್ನು ತಂದಿದ್ದಾರೆ. ಎಲ್ಲೋ ಒಂದು ಕಡೆ ಸ್ನೇಹಮಯಿ ಕೃಷ್ಣ ಅವರನ್ನ ಭೇಟಿ ಮಾಡಲಿಕ್ಕೆ ಹೋಗಿದ್ದಂತಹ ಹರ್ಷ ಅನ್ನೋ ವ್ಯಕ್ತಿ ಬಿಜೆಪಿ ಮುಖಂಡನೇ ಆಗಿದ್ರೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಧರ್ಮಪತ್ನಿ ಪಾರ್ವತಿಯರವರಿಗೆ ಹೇಗೆ ಆಪ್ತ ಸಹಾಯಕ ಆಗಿದ್ದ, ಯಾವ ಕಾರಣಕ್ಕೋಸ್ಕರ ಅವರ ಹೆಸರನ್ನ ಇಲ್ಲಿ ಬಳಸಿದ್ದಾನೆ? ಮತ್ತೊಂದು ಆಟೆಯ ಕಾರ್ಯಕರ್ತರಿಗೂ ಈಗಾಗಲೇ 1.5 ಕೋಟಿ ಅಡ್ವಾನ್ಸ್ ಕೊಟ್ಟಿದ್ದೀವಿ ಅನ್ನೋ ಒಂದು ವಿಚಾರ ಕೂಡ ಚರ್ಚೆ ಆಗಿದೆ. ಇವೆಲ್ಲ ವಿಚಾರಗಳನ್ನು ಇಟ್ಕೊಂಡು ಸ್ನೇಹಮಯಿ ಕೃಷ್ಣರವರು ಒಂದು 5-6 ಹೆಸರುಗಳನ್ನು ಕೊಟ್ಟಿದ್ದಾರೆ, ಮೊಬೈಲ್ ನಂಬರ್ಗಳನ್ನು ಕೂಡ ಶೇರ್ ಮಾಡಿದ್ದಾರೆ. ಈ ಒಂದು ಆಮಿಷದ ಪ್ರಕರಣವನ್ನು ತನಿಖೆ ಮಾಡಿದ್ರೆ ಮತ್ತಷ್ಟು ಕಟು ಸತ್ಯಗಳು ಹೊರ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.